Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ.
ಬ್ಲ್ಯಾಕ್ ಲೈಸೆನ್ಸ್ ಬಂದ್ಬಿಟ್ಟು it is the top most panel. ಅದರಲ್ಲಿ ಬಂದ್ಬಿಟ್ಟು ಎಲೀಟ್ ಪ್ಯಾನಲ್ ಅಂತ ಇದೆ. ಇಡೀ ಕಂಪ್ಲೀಟ್ ಇಂಡಿಯಾ ಇಂದ ನಾನು ಎಲೀಟ್ ಪ್ಯಾನಲ್ ಇದ್ದೀನಿ. ಇನ್ ಕಂಪ್ಲೀಟ್ ಏಷ್ಯಾಲ್ ಬಂದ್ಬಿಟ್ಟು ನಮಗೆ 30 ಸ್ಲಾಟ್ಸ್ ಇರುತ್ತೆ. ಸೊ ಅದರಲ್ಲಿ ನಾನು ಒಬ್ಬ. ಸೊ ಆ 30 ಸ್ಲಾಟ್ಸ್ ರೆಫ್ರೀಸ್ ಮಾತ್ರನೇ ನಾವು olampics ಆಗ್ಲಿ ಇಲ್ಲ ವರ್ಲ್ಡ್ ಕಪ್ ಆಗ್ಲಿ ಅಫಿಷಿಯೇಟಿಂಗ್ ಮಾಡಕ್ ಚಾನ್ಸ್ ಇರುತ್ತೆ.
ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಕೇಳಿ, ಫೆಡರೇಷನ್ ಆಫ್ ಇಂಟರ್ನ್ಯಾಷನಲ್ basketball ಅಸೋಸಿಯೇಷನ್ನಿಂದ ಮಾನ್ಯತೆ ಪಡೆದ ಭಾರತದ ಅತಿ ಕಿರಿಯ ವಯಸ್ಸಿನ ರೆಫ್ರಿ ಎಂದು ಖ್ಯಾತಿ ಪಡೆದ ರಾಕೇಶ್ ರಾಮಲಿಂಗಯ್ಯ ಜೊತೆಗೆ ಸಂವಾದ.
ಪ್ರಿಯ ಕೇಳುಗರೆ, ಕ್ರೀಡಾ ಲೋಕದ ಇಂದಿನ ಸಂಚಿಕೆಯಲ್ಲಿ ಒಬ್ಬ ಉತ್ಸಾಹಿ ಕ್ರೀಡಾಪಟು ಇವತ್ತು ನಮ್ಮ ಜೊತೆ ಇದ್ದಾರೆ. Federation of International Basketball Association ಅವರಿಂದ ಮಾನ್ಯತೆ ಪಡೆದ ಅತಿ ಕಿರಿಯ ವಯಸ್ಸಿನ ರೆಫರಿ ಎಂಬ ಖ್ಯಾತಿಯ, ಹಲವು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ basketball ಪಂದ್ಯಗಳಲ್ಲಿ ರೆಫರಿಯಾಗಿ ಕಾರ್ಯನಿರ್ವಹಿಸಿರುವ ಕರ್ನಾಟಕದ ಹೆಮ್ಮೆಯ ರಾಕೇಶ್ ರಾಮಲಿಂಗಯ್ಯ ಅವರ ಕ್ರೀಡಾ ಸಾಧನೆಯ ಬಗ್ಗೆ ಇಂದಿನ ಕ್ರೀಡಾ ಲೋಕದಲ್ಲಿ ತಿಳಿಯೋಣ. ರಾಕೇಶ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
ಬಹಳ ಉತ್ಸಾಹಿ ಯುವಕ ತಾವು. ಎಲ್ಲ ಕ್ರೀಡಾಪಟುವಾಗೆ ನೀವು ಒಬ್ಬ ರೆಫರಿ ಆದ್ರೂ ಸಹ ಫಿಟ್ನೆಸ್ ಒಬ್ಬ ಕ್ರೀಡಾಪಟು ಎಷ್ಟು ಮೇಂಟೈನ್ ಮಾಡಬೇಕು ಅಷ್ಟೇ ಕ್ರೀಡಾಪಟು ಒಬ್ಬ ರೆಫರಿಗೆ ಮಾಡಬೇಕು ಅಂತ ಕೂಡ ನಾವು ಕೇಳಿದ್ದೇವೆ. ಸೊ ನಿಮ್ಮ ಫಿಟ್ನೆಸ್ ಯಾವ ರೀತಿ ಸಾಗುತ್ತೆ ರಾಕೇಶ್?
ನಾನು ಮಾರ್ನಿಂಗ್ ಎವ್ರಿ ಡೇ ಬಂದ್ಬಿಟ್ಟು 5 o'clock practice ಇರುತ್ತೆ madam. I have a fitness trainer Kanteerava, so I train with him every day. Name is Yatish, so I train with him every day and every day we have separate schedule. Every time ಬೇರೆ ಬೇರೆ ಶೆಡ್ಯೂಲ್ ಇರುತ್ತೆ. ಸೊ ಡಿಪೆಂಡಿಂಗ್ ಆನ್ that, ಏನಕ್ಕೆ ನಾವು ಅಟ್ಲೀಸ್ಟ್ ಪ್ಲೇಯರ್ಸ್ಗೆ ರೆಸ್ಟ್ ಇರುತ್ತೆ, ಬಟ್ ರೆಫ್ರೀಸ್ಗೆ ಬಂದ್ಬಿಟ್ಟು ರೆಸ್ಟ್ ಇರಲ್ಲ.
ಅಷ್ಟು ಬಿಸಿ ಇರ್ತಾರೆ ನೀವು?
ಹೌದು ಮೇಡಮ್. ಮೇನ್ ರೀಸನ್ ಏನು ಅಂದರೆ ಪ್ಲೇಯರ್ಗೆ ಬಂದ್ಬಿಟ್ಟು ಸುಸ್ತಾಯ್ತು ಅಂದರೆ ಸಬ್ಸ್ಟಿಟ್ಯೂಟ್ ತಗೋಬೋದು.
ಈಗ ನೀವು ಅಫಿಷಿಯೇಟಿಂಗ್ ಆಗಿ ರೆಫ್ರಿ ಆಗಿ ಹೋಗ್ಬೇಕಂತ ಹೇಳಿದ್ರೆ ನಿಮ್ಮ ಶೆಡ್ಯೂಲ್ ಹೇಗಿರುತ್ತೆ? ಅದು is it very tight throughout the year?
Schedule ಬಂದು ಹೌದು ಮೇಡಮ್, ನಮಗೆ ಆಫ್ ಸೀಸನ್ ಅಂತ ಇರಲ್ಲ, but we have schedule complete throughout the year. But ನಾವು because of international schedule is also too much, ಜಾಸ್ತಿ ಬಂದ್ಬಿಟ್ಟು ನಮ್ಗೆ ಟ್ರಾವೆಲಿಂಗ್ ಇರುತ್ತೆ ಮೇಡಮ್. ಏನಕ್ಕೆ ಅಂದರೆ ಇವಾಗ ಪ್ಲೇಯರ್ಸ್ ಬಂದ್ಬಿಟ್ಟು ವಾರದಲ್ಲಿ ಒಂದ್ಸಲಿ ಟ್ರಾವೆಲ್ ಮಾಡ್ತಾರೆ. ನಮ್ದೇನು ಅಂದರೆ ಒಂದೊಂದ್ಸಲಿ ಬಂದ್ಬಿಟ್ಟು ಎರಡೆರಡು ಕಂಟ್ರಿಗೆ ಒನ್ ವೀಕಲ್ಲಿ ಹೋಗ್ಬೇಕಾಗತ್ತೆ.
ಸೊ ಈಗ ನೀವು full time referee, this is your profession.
This is my profession. ಹೌದು
ಇದರ ಜೊತೆ ಇತ್ತೀಚೆಗೆ ಈಗ ಒಂದು ಶಾಲೆಯಲ್ಲಿ ನೀವು sports ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತೀರಿ ಅಂತ ಕೇಳಿದೆ.
ಹೌದು ಮೇಡಮ್.
ಇಷ್ಟೊಂದು ಬಿಸಿ ಶೆಡ್ಯೂಲ್ ಅಲ್ಲಿ ಈಗ ನೀವು ಹೇಳ್ತೀರಾ 365 ದಿವಸ ಕೂಡ ನಾವು ಬಿಸಿ ಇರ್ತೇವೆ ಅಂತ ಹೇಳಿ ರೆಫ್ರಿ ಆಗಿ.
ಹೌದು.
ಸೊ ಇದರ ನಡುವೆ ನಿಮಗೆ sports ಕೋಆರ್ಡಿನೇಟರ್ ಆಗಿ ಹೇಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಿ ರಾಕೇಶ್?
ನಾನು ಬಂದ್ಬಿಟ್ಟು ಇನ್ನೊಬ್ರು ಅಸಿಸ್ಟೆಂಟ್ ಕೋಚ್ ಇಟ್ಕೊಂಡಿದ್ದೀನಿ madam. So when I am out of country he will take care. ಇಲ್ಲ ಅಂದರೆ ನಾನು ಯೂಶುವಲ್ ಆಗಿ 90% ನಾನು ಸ್ಕೂಲಲ್ಲಿ ಇರ್ತೀನಿ. ಬಟ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಬಂದ್ಬಿಟ್ಟು ತುಂಬ ಸಪೋರ್ಟ್ ಮಾಡುತ್ತೆ ಮೇಡಮ್. ನಾನು ಕೆಲಸ ಮಾಡ್ತಾ ಇರೋದು ಬಂದ್ಬಿಟ್ಟು ಇನ್ವೆಂಚರ್ ಅಕಾಡೆಮಿ ಯಶವಂತಪುರ್ ಅಂತ, newly started school. And main thing about this school is I want to say is they specialised in sports.
O,
So ಇವಾಗ ಏನು ಅಂದರೆ ಮೇನ್ ಬಂದ್ಬಿಟ್ಟು ನಮ್ಗೆ ಏನಾಗುತ್ತೆ, ನಾವೆಲ್ಲ ಓದಬೇಕಾದ್ರೆ ಮೇಡಮ್ ವಾರದಲ್ಲಿ ಒಂದ್ ದಿವಸ sports ಇರ್ತಾ ಇತ್ತು.
sports ಇತ್ತು.
ಬಟ್ ನಮ್ಮ ಸ್ಕೂಲಲ್ಲಿ ಏನು ಅಂದರೆ because of our chairman like Nuren, so what happens is she is more worried about sports, she is more focused on sports. ನಮಗೆ ಹೌದು ಮೇಡಮ್, ನಮ್ದು coed school, international school, IB board ಬಂದು.
ಇದು ಕೋಯೆಡ್
ಬಟ್ ಮೇನ್ ಏನು ಅಂದ್ರೆ ನಮ್ದು ಬಂದ್ಬಿಟ್ಟು we are focused more on sports. ವಾರದಲ್ಲಿ ಬಂದ್ಬಿಟ್ಟು 5 ದಿವಸದಲ್ಲಿ ಮೇಡಮ್, 5 ದಿವಸನೂ ಮಕ್ಕಳು ಎವ್ರಿ ಸ್ಪೋರ್ಟ್ ಆಡ್ತಾರೆ. ಸೊ
ಇದು music to the ears Rakesh. ಯಾಕಂತ ಹೇಳಿದ್ರೆ ಬಹಳಷ್ಟು ಶಾಲೆಗಳು ನಾವು ನೋಡ್ತೇವೆ, sports ಅಲ್ಲೇ ಫೋಕಸ್ ಜಾಸ್ತಿ ಮಾಡ್ತಿರುವುದು ಶಾಲೆಗಳು ಬಹಳ ಕಡಿಮೆ.
ಮೇಡಮ್ ಹೌದು
ಹಾಗಿರುವಾಗ ನಿಮ್ಮ ಶಾಲೆ ಇಲ್ಲಿ sports ಗೆ ಅಥವಾ ಕ್ರೀಡೆಗೆ ಎಷ್ಟೊಂದು ಉತ್ತೇಜನ ಕೊಡ್ತದೆ ಅಂತ ಹೇಳಿದ್ರೆ ಖುಷಿ ಆಗುತ್ತೆ ಕೇಳಲಿಕ್ಕೆ.
ಹೌದು ಮೇಡಮ್, ಕರೆಕ್ಟ್. ನಮ್ಮ ಸ್ಕೂಲಲ್ಲಿ ಬಂದ್ಬಿಟ್ಟು we have multi sport. Football ಇದೆ, basketball ಇದೆ, ಚೆಸ್ ಇದೆ, ಆಮೇಲೆ TT ಇದೆ, ಬ್ಯಾಡ್ಮಿಂಟನ್ ಇದೆ. So all 5 sports, all from grade 1 to grade 8, because it is started newly. ನಮ್ಗೇನು ಅಂದ್ರೆ ಫುಲ್ ಕಂಪ್ಲೀಟ್ ಎವ್ರಿ ಡೇ ಎಲ್ಲಾ ಮಕ್ಕಳು ಬಂದ್ಬಿಟ್ಟು ಒಂದು ಸ್ಪೋರ್ಟ್ ಆಡೇ ಆಡಬೇಕು madam, that is compulsory. Gymnastic ಇದೆ, ಸೊ ಯೋಗ ಇದೆ. ಸೊ ಏನು ಅಂದ್ರೆ basically main focus is on health, which is priority ನಾವು.
ಮಕ್ಕಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಈ ತರದ ತಮ್ಮ ದೇಹದ ಬಗ್ಗೆ, ಫಿಟ್ನೆಸ್ ಬಗ್ಗೆ ಅಥವಾ ಬೇರೆ ಬೇರೆ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಅವರಲ್ಲಿ ಆಸಕ್ತಿ ಮಾಡುವಂಥದ್ದು.
Correct. So we are balanced 50-50. ಇವಾಗ ಎಜುಕೇಶನ್ 50 ಇದ್ರೆ sports 50 ಇರುತ್ತೆ. ಸೊ ಆ ಥರ ಬ್ಯಾಲೆನ್ಸ್ಡ್ ಮ್ಯೂಸಿಕ್ ಇದೆ, ಡಾನ್ಸ್ ಇದೆ. ಸೊ ಅದರಿಂದ ನಮ್ಗೇನು ಅಂದರೆ madam, overall development of a child is very important.
ಸರಿ, ನಿಮ್ಮ ಕ್ರೀಡಾ ಸಾಧನೆ ಬಗ್ಗೆ ಮಾತನಾಡೋದಾದ್ರೆ ನೀವು ರಾಜ್ಯ ಮಟ್ಟದಲ್ಲಿ basketball ಆಟಗಾರರಾಗಿದ್ದೀರಿ ಅಂತ ಹೇಳಿದ್ರೆ, ಹೇಗೆ ಪ್ರಾರಂಭ ಆಯಿತು ನಿಮ್ಮ ಈ ಕ್ರೀಡಾ ಪಯಣ?
ಹೌದು ಮೇಡಮ್. ನಾನು ಫಸ್ಟ್ ಬಂದ್ಬಿಟ್ಟು ವಿದ್ಯಾಮಂದಿರ್ ಸ್ಕೂಲ್ ಮಲ್ಲೇಶ್ವರಮಲ್ಲಿ ಓದಿದ್ದು. ಸ್ಕೂಲ್ ಪಕ್ಕನೇ Malleshwaram Beagles basketball club, so club player ನಾನು.
Okay okay, ಹಾ.
ಸೊ ಅಲ್ಲಿ ಬಂದ್ಬಿಟ್ಟು ರಾಜೇಶ್ ಅನ್ನೋರು ಫಸ್ಟ್ ಕೋಚ್ ನನಗೆ.
ಹೇಗೆ ಕ್ರೀಡೆಗೆ ಬಂದ್ರಿ ಅಂದ್ರೆ ನಿಮ್ಮ ಸ್ವ ಆಸಕ್ತಿಯಿಂದ ಅಥವಾ ಮನೆಯವರು ಹಾಕಿದ್ರು ಅಂತ ಹೇಗೆ?
ಇಲ್ಲ ಮೇಡಮ್, ಅದೇನು ಇಲ್ಲ, ಸ್ಕೂಲಲ್ಲೂ ಇತ್ತು, sports ಇತ್ತು. ಸೊ ಅದಾದ್ಮೇಲಿಂದ ಫ್ರೀ ಟೈಮಲ್ಲಿ ಬೀಗಲ್ಸ್ಗೆ ಹೋಗಿ ಆಡ್ತಾ ಇದ್ದೆ. ಸೊ ಅವಾಗ ರಾಜೇಶ್ ಬಂದ್ಬಿಟ್ಟು ಅವರೇ ನಮ್ಮ ಕೋಚು, ಸೊ ಅವ್ರು ಹೇಳ್ಕೊಟ್ರು. ಅದಾದ್ಮೇಲಿಂದ ಬಂದ್ಬಿಟ್ಟು ದಿಲೀಪ್ ಸರ್ ಅಂತ, ಅವರು Olympian. So is the only Olympian in the entire state basket ಬಾಲ್ಗೆ. So 1980 Moscow Olympics ಅವ್ರು ಆಡಿದ್ರು. ಸೊ ಅವ್ರ ಅಂಡರ್ ಗೈಡೆನ್ಸ್ ಅಲ್ಲಿ ಬಂದ್ಬಿಟ್ಟು ನಾನು ಆಡಿದ್ದು. ಸೊ ಅದಾದ್ಮೇಲಿಂದ ಕಾಲೇಜ್ ಆಯಿತು. ಕಾಲೇಜ್ ಬಂದ್ಬಿಟ್ಟು ಜೈನ್ ಕಾಲೇಜ್ ನಾನು ಓದಿದ್ದು. ಅಲ್ಲಿ ಬಂದ್ಬಿಟ್ಟು 90% sports madam.
ಸಿಗುತ್ತೆ, ಹೌದು.
Sports director ಬಂದ್ಬಿಟ್ಟು ಶಂಕರ್ ಸರ್ ಅಂತ. ಸೊ ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಅವ್ರ ಮೂಲಕನೇ ನಾನು ರೆಫರಿಂಗ್ ಶುರು ಮಾಡಿದ್ದು ಮೇಡಮ್.
ಸೊ ಅದು ಹೇಳ್ತಾರಲ್ಲ, if you are destined to be something, channels open ಆಗುತ್ತೆ ಅಂತ ಹೇಳಿ.
ಹೌದೌದು, ಫಸ್ಟ್ ಸ್ಕೂಲ್ ಲೆವೆಲಲ್ಲಿ ಬಂದ್ಬಿಟ್ಟು ಆಡಿರೋದು ಡಿಸ್ಟ್ರಿಕ್ಟ್ ಲೆವೆಲ್ಲು. ಸೊ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇದ್ಬಿಟ್ಟು ಮೇಡಮ್, ಇವಾಗ ನಮ್ಮ ಕಾಲೇಜಲ್ಲಿ ಬಂದ್ಬಿಟ್ಟು Robin Uthappa, Mayank Agarwal, so all stalwarts ಏನೋ ಇಂಡಿಯಾ ಆಡಿರೋ. ಇವಾಗ ಫಾರ್ ಎಕ್ಸಾಂಪಲ್ basketball ನೋಡಿದ್ರೆ Kaushal, he is an Indian player. So ಅವರೆಲ್ಲ ಇಂಡಿಯನ್ ಪ್ಲೇಯರ್ ಆಗಿ ನನಗೆ ಜೈನ್ ಕಾಲೇಜಲ್ಲಿ ಚಾನ್ಸ್ ಸಿಕ್ಕಿದೆ, ವೆರಿ ಇಂಪಾರ್ಟೆಂಟ್ ಬ್ರೇಕ್ ಥ್ರೂ. ಏನಕ್ಕೆ ಅಂದ್ರೆ ನಾನು ಆಡಿದ್ದೆ district level. So basically district level player ಹೋಗಿ ನಾನು ಜೈನ್ ಕಾಲೇಜಲ್ಲಿ ಸೇರ್ಕೊಂಡ್ರೆ ಎಲ್ಲರೂ ಆಶ್ಚರ್ಯಪಟ್ಟರು.
ಆದ್ರೆ ನಿಮಗೆ sports ಕೋಟಾದಡಿ ಸೀಟ್ ಸಿಕ್ಕಿತಾ?
ಹೌದು, ನನಗೆ ಸಿಕ್ಕಿದ್ದೆ sports ಕೋಟಾ ಥ್ರೂ. ಅದಕ್ಕೆ ಬಂದ್ಬಿಟ್ಟು ಬೇಸಿಕ್ಲಿ ಹೆಲ್ಪ್ ಮಾಡಿದ್ ಬಂದ್ಬಿಟ್ಟು ಅವಾಗಿನ ಕೋಚ್ ಗಿರಿ ಸರ್ ಅಂತ ಕರಿತೀವಿ. ಸೊ ಅವ್ರು ಬಂದ್ಬಿಟ್ಟು ತುಂಬ ಹೆಲ್ಪ್ ಮಾಡಿದ್ರು. ಸೊ ಅದಾದ್ಮೇಲಿಂದ sports ಹಂಗೆ ಡೆವಲಪ್ ಆಯ್ತಾ ಹೋಯ್ತು ಮೇಡಮ್. ಆಮೇಲಿಂದ PUC ಓದಿದೆ ಅಲ್ಲೇ, ತಿರ್ಗಾ ಡಿಗ್ರಿನೂ ಅಲ್ಲೇ ಮಾಡಿದೆ. ಸೊ ಅದಾದ್ಮೇಲಿಂದ ಡಿಗ್ರಿ ಓದ್ಬೇಕಾದ್ರೆ ನಾನು ರೆಫರಿಂಗ್ ಶುರು ಮಾಡಿದೆ. ಸೊ ಅಲ್ಲಿ ಬಂದ್ಬಿಟ್ಟು ನಾವು ಕರ್ನಾಟಕ ಸ್ಟೇಟ್ basketball ಅಸೋಸಿಯೇಷನ್ ರೆಫ್ರಿ ಆದೆ. ಫಸ್ಟ್ 2009 ಬಂದ್ಬಿಟ್ಟು ದಾವಣಗೆರೆಯಲ್ಲಿ ಎಕ್ಸಾಮ್ ಬರ್ದಿದ್ದು. ಸೊ ಅಲ್ಲಿ ಪಾಸ್ ಆದಮೇಲೆ ಸೊ ಅದು ಕಂಟಿನ್ಯೂ ಆಯ್ತು ಮೇಡಮ್.
ಸರಿ, ಅದರ ಬಗ್ಗೆ ಮಾತಾಡೋಣ. ಈಗ ನೀವು ಸ್ಟೇಟ್ ಲೆವೆಲ್ ಪ್ಲೇಯರ್ ಆಗಿದ್ರಿ ಅಂತ ಹೇಳಿದ್ರಿ, ಅದರಲ್ಲಿ ಯಾಕೆ ಮುಂದುವರಿಲ್ಲ?
ಹಾಂ,
ಅಂದ್ರೆ ಆಸ್ ಎ ಪ್ಲೇಯರ್ ರಾಷ್ಟ್ರ ಮಟ್ಟದಲ್ಲಿ ಆಡುವಂತ ಅವಕಾಶ ಸಿಕ್ಕಿಲ್ವಾ ರಾಕೇಶ್ ಅವರಿಗೆ?
ಚಾನ್ಸ್ ಸಿಕ್ತು ಮೇಡಮ್. ಬಟ್ ಪ್ರಾಬ್ಲಮ್ ಏನು ಅಂದ್ರೆ I was not up to the mark ಅಂತ ಹೇಳ್ಬೋದು. Because
ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಆಡುವಷ್ಟು ಆ ಒಂದು capability as a basketball player ನಿಮಗೆ
capability as a player capability ಇಲ್ಲ ಅಂತ ಹೇಳ್ಬೋದು. ಏನಕ್ಕಂದ್ರೆ ನ್ಯೂಮರಸ್ ಕ್ಯಾಂಪ್ಸ್ ಅಟೆಂಡ್ ಮಾಡಿದೆ, but I was there in top 20, top 18 in the state, top 15 in the state. ಆಮೇಲಿಂದ they were better players.
ಅದೊಂದು ಹೇಳ್ತಾರೆ, always the bridesmaid never the bride ಅಂತ ಹೇಳಿ.
Correct.
So ಹತ್ರ ಹತ್ರ ಬರ್ತಿದ್ರಿ, ಬಟ್ ಆ ಸೆಲೆಕ್ಷನ್ ಆಗ್ತಿಲ್ಲ.
ಅಂಡರ್ 16 ಅಲ್ಲೂ ಸ್ಟೇಟ್ ಕ್ಯಾಂಪ್ ಸೆಲೆಕ್ಟ್ ಆದೆ, ಅಲ್ಲಿ ಬಂದ್ಬಿಟ್ಟು ಸೆಕೆಂಡ್ ಲಿಸ್ಟ್ ಅಲ್ಲಿ ಔಟ್ ಆದೆ. ತಿರ್ಗಾ ಅಂಡರ್ 18 ಅಲ್ಲೂ ಸ್ಟೇಟ್ ಕ್ಯಾಂಪ್ ಸೆಲೆಕ್ಟ್ ಆದೆ, ಅಲ್ಲೂ ಸೇಮ್ ಪ್ರಾಬ್ಲಮ್.
ಬಟ್ ಇದನ್ನೆಲ್ಲ ಗಣನೆಗೆ ತಗೊಳ್ಳದೆ ಕ್ರೀಡೆಯಲ್ಲೇ ನೀವು ಮುಂದುವರಿಬೇಕು, ಇದನ್ನೇ ಒಂದು ವೃತ್ತಿಯನ್ನಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ
ಅದು ಮೇನ್ ಕಲ್ಚರ್ ಬಂದ್ಬಿಟ್ಟು ಏನು ಅಂದ್ರೆ ಮೇಡಮ್, sports ಜೈನ್ ಕಾಲೇಜ್ ಎಲ್ಲಾರು ಪ್ಲೇಯರ್ಸ್, ಒಂದು ಪ್ಲೇಯರ್ ಆಗ್ತಾ ಇದ್ರು, ಇಲ್ಲ ಅಂದ್ರೆ ಫಿಸಿಯೋ ಆಗ್ತಾ ಇದ್ರು. ಸೊ ಆ ತರ ಹೋಗಿ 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 ನಮ್ಗೇನು ಅಂದ್ರೆ ಅದೇ ಕಲ್ಚರ್ ಬಂದ್ಬಿಡ್ತು.
basketball ಆಟಗಾರರಾಗದಿದ್ರೇನೋ ನಾನು basketball ಅಲ್ಲಿ ರೆಫ್ರಿ ಆಗ್ತೇನೆ ಅನ್ನುವ ಒಂದು ಡಿಸಿಷನ್ ತಗೊಂಡಿದ್ರಿ ನೀವು.
ರೆಫ್ರಿ ಆಗ್ತೀನಿ, ಕರೆಕ್ಟ್.
ಇದಕ್ಕೆ ಯಾರಾದ್ರೂ ಸ್ಫೂರ್ತಿ ಅಂತ ಹೇಳಬಹುದಾ ಅಥವಾ was it your own decision?
Own decision ಅಂತಾನೆ ಹೇಳ್ಬೋದು ಮೇಡಮ್.
ರೆಫ್ರಿ ಆಗಿ ಇದರಲ್ಲಿ ಬೇಕಾದಷ್ಟು ಅವಕಾಶಗಳು ಸಿಗ್ಬೋದು ಅಥವಾ ಸಿಗಬಹುದೇ ಇಲ್ವೇ ಎನ್ನುವ ಒಂದು ಹೆದರಿಕೆ ಅಥವಾ ಆ ಥರದ ಒಂದು ಅಂಜಿಕೆಯನ್ನು ಇರ್ಲಿಲ್ವಾ?
sports ಮನ್ಗೆ ಅಂಜಿಕೆ ಅನ್ನೋದೇ ಇರಲ್ಲ ಅನ್ಕೊಳ್ತೀನಿ ಮೇಡಮ್.
ಅಲ್ಲ, ಬಟ್ ಒಂದು ವೃತ್ತಿಯನ್ನು ತೆಗೆದುಕೊಳ್ಳುವಾಗ ಹಲವು ಬಾರಿ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ.
ಮೇನ್ ಏನು ಅಂದ್ರೆ ನಾನು ಕುತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಮೇಡಮ್. ಇವಾಗ ಸಾಫ್ಟ್ವೇರು ಇಲ್ಲ ಅಂದ್ರೆ ಹಾರ್ಡ್ವೇರು ಆ ಥರ ನಾನು ಕುತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಸೊ ಮೇನ್ ಏನು ಅಂದ್ರೆ I wanted to be in sport, so always on the move.
Always on the move. <laughs> ಹೌದು,
<laughs> So ಅದೇನು ಅಂದ್ರೆ ಇವಾಗಲೂ ಅಷ್ಟೇ, ಇವಾಗ ಫಾರ್ ಎಕ್ಸಾಂಪಲ್ ನಾನು sports ಕೋಆರ್ಡಿನೇಟರ್ ಆಗಿರೋ ಮೇನ್ ರೀಸನ್ನು ಅದಕ್ಕೆ. So we won't sit in one place. ಇವಾಗ ಒಂದು ಕ್ಲಾಸ್ ತಗೊಳ್ತಾ ಇರ್ತೀನಿ, ಇಲ್ಲ ಅಂದ್ರೆ ಒಂದು ಕ್ಲಾಸ್ ಮಾನಿಟರ್ ಮಾಡ್ತಾ ಇರ್ತೀನಿ, ಇಲ್ಲ ಅಂದ್ರೆ ಇನ್ನೊಂದು ಕಡೆ ಎಲ್ಲೋ ಕೆಲಸದಲ್ಲಿ ಇರ್ತೀನಿ. ಸೊ ಆ ಥರ ಮೂವ್ಮೆಂಟ್ ಇರ್ತಾನೆ ಇರುತ್ತೆ. ಒಂದ್ ಕಡೆ ಕುತ್ಕೊಂಡು ನಂಗೆ ಕಂಪ್ಯೂಟರ್ ಕೆಲಸ ಮಾಡಬೇಕು ಅಂದ್ರೆ ಆಗಲ್ಲ, ಕಂಪ್ಯೂಟರ್ ಬಂದರೂ ಕೆಲಸ ಮಾಡೋಕ್ಕಾಗಲ್ಲ. ಸೊ ಆ ಥರ ಪ್ರಾಬ್ಲಮ್.
Active personality. ಸರಿ, ಹಾಗಾದ್ರೆ ಈಗ ರೆಫ್ರಿ ಆಗಬೇಕು ಅನ್ನೋ ಡಿಸಿಷನ್ ತಗೊಂಡ ನಂತರ ಮೊದಲ ಕೆಲಸ ಏನು ಮಾಡಿದ್ರಿ ನೀವು?
Active person. ಫಸ್ಟ್ ಬಂದ್ಬಿಟ್ಟು ನಾವು ರೆಫ್ರಿ ಬೋರ್ಡ್ ಇಂದ ಮೇಡಮ್, ಕರ್ನಾಟಕ ಸ್ಟೇಟ್ ಇಂದ ನಮಗೆ ಅಪ್ಲಿಕೇಶನ್ ಕಳಿಸ್ತಾರೆ. ಸೊ ಇವಾಗ for example referee exam conduct ಮಾಡ್ತಾ ಇದೀವಿ ಅಂತ, ನಾನು ರೆಫ್ರಿ ಎಕ್ಸಾಮ್ ಬಂದ್ಬಿಟ್ಟು 2009 ಅಲ್ಲಿ ದಾವಣಗೆರೆಯಲ್ಲಿ ಕಾಲ್ ಫಾರ್ ಮಾಡಿದ್ರು. ಸೊ ಅಲ್ಲಿಗೆ ಹೋಗಿ ಎಕ್ಸಾಮ್ ಬರ್ದಿದ್ದು. ಸೊ ಅಲ್ಲಿ ಕ್ಲಿಯರ್ ಆದ್ಮೇಲೆ ಮೇಡಮ್ ನೆಕ್ಸ್ಟ್ ಬಂದ್ಬಿಟ್ಟು ನಾವು 2 years state serve ಮಾಡಬೇಕು as a referee. So I was studying in Jain College, then I was refereeing side by side same time.
At the same time. <laughs> Okay, ಬಹಳ ಸಣ್ಣ ವಯಸ್ಸಿನಲ್ಲಿ ಒಂದು ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ, 19ನೇ ವರ್ಷಕ್ಕೆ ನೀವು ಶುರು ಮಾಡಿದ್ರಲ್ಲ.
ಹೌದು ಮೇಡಮ್, 19ನೇ ವರ್ಷದಲ್ಲೇ ಶುರು ಮಾಡಿದ್ದು.
So you are very clear what you want to be.
Correct. ನನ್ನ ಮೇನ್ ಡ್ರೀಮ್ ಬಂದ್ಬಿಟ್ಟು olampics ಹೋಗ್ಬೇಕು ಅಂತ. ಅದು maybe in the future, in the course,
So you are on the course <laughs> of that ಅಲ್ವಾ? You are on that moving in the right path.
in the moving on the right path I think.
<laughs>
<laughs> 2011 ಅಲ್ಲಿ ಬಂದ್ಬಿಟ್ಟು ನಾನು BFIಗೆ ಹೋದೆ. ಅದು ಬಂದ್ಬಿಟ್ಟು ಎಕ್ಸಾಮ್ ಬರೆದಿದ್ದು UP, Uttar Pradesh, Lucknow ಅಲ್ಲಿ. ಸೊ ಅದಾದ್ಮೇಲೆ 2012 ಅಲ್ಲಿ ಬಂದ್ಬಿಟ್ಟು ಗೋವಾಲಿ ಎ ಪ್ಯಾನಲ್ ಬರೆದ್ವಿ.
A panel ಅಂದ್ರೆ ನ್ಯಾಷನಲ್ ಲೆವೆಲ್.
so ನಮ್ಗೇನು ಅಂದ್ರೆ ನ್ಯಾಷನಲ್ಸ್ ಅಲ್ಲಿ 2 ಪ್ಯಾನಲ್ಸ್ ಇರುತ್ತೆ ಮೇಡಮ್. ಫಸ್ಟ್ ಬಂದಿದ ತಕ್ಷಣ ಬಿ ಪ್ಯಾನಲ್ ಇರುತ್ತೆ, ಕ್ಲಿಯರ್ ಮಾಡಾದ್ಮೇಲೆ ಎ ಪ್ಯಾನಲ್ ಅಪ್ಲಿಕೇಶನ್ ಮಾಡ್ಬೇಕು. ಅದಾದ್ಮೇಲಿಂದ BFI will recommend referees to whoever are capable enough, they will recommend to FIBA. FIBA is the highest board.
ಅವರು ಫಿಬಾ ಅಂದ್ರೆ Federation of International Basketball Association.
ಹೌದೌದು, Association.
ಅದು ಬಾಲ್ ಅಲ್ಲಿ ಹೈಯೆಸ್ಟ್ ಬಾಡಿ ಅಲ್ವಾ?
ಹೌದು, ಅದು ಬಂದ್ಬಿಟ್ಟು basketball control all over the world, 226 ಕಂಟ್ರೀಸ್ಗೆ ಬಂದ್ಬಿಟ್ಟು ಫಿಬಾನೇ ಹೆಡ್.
ಫಿಬಾ ಕಂಡಕ್ಟ್ ಮಾಡಿದ ಈ ರೆಫ್ರಿ ಪರೀಕ್ಷೆಯಲ್ಲಿ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ರೆಫ್ರಿಯಾಗಿ ಸೆಲೆಕ್ಟ್ ಆದವರು, ಆ ಒಂದು ಮಾನ್ಯತೆ ನಿಮಗೆ ಸಿಕ್ಕಿದೆ.
ಹೌದು ಮೇಡಮ್, ಹೌದು ಮೇಡಮ್, ಇಂಡಿಯಾ.
ಸೊ ರಿಯಲಿ ಶುಭ ಹಾರೈಕೆಗಳು ನಿಮಗೆ, ಪ್ರಶಂಸನೀಯ, ನಿಜವಾಗಿ ವಂದನೆಗಳು, ಕಂಗ್ರಾಚುಲೇಷನ್ಸ್ ಅಂತ ಹೇಳಬೇಕು ಎಲ್ಲ ಕೇಳುಗರ ಪರವಾಗಿ.
Thank you madam, thank you madam.
You have not stopped, ಅಂದ್ರೆ ಇಷ್ಟು ನಾನು ಸಾಧನೆ ಮಾಡಿದ್ದೇನೆ ಅಂತ ಹೇಳಿ ನೀವು ಎಲ್ಲೂ ಅದಕ್ಕೆ ಫುಲ್ ಸ್ಟಾಪ್ ಹಾಕಿಲ್ಲ. ಅಲ್ಲಿಂದ ಮುಂದೆ ಹೇಗೆ ನಡೆಯಿತು ನಿಮ್ಮ ಈ ಜರ್ನಿ?
2013ರಲ್ಲಿ ನೇಪಾಳಲ್ಲಿ ಬಂದ್ಬಿಟ್ಟು ಎಕ್ಸಾಮ್ ಬರ್ದಿದ್ದು ಮೇಡಮ್, ಫಿಬಾ ಎಕ್ಸಾಮು.
ಯಾವುದು ಫಿಬಾ?
ಸೊ ನೇಪಾಳಲ್ಲಿ
ಅದಕ್ಕೆ ತಯಾರಿಗೆ ಮಾಡ್ಲಿಕ್ಕೆ ಯಾರು ಹೆಲ್ಪ್ ಮಾಡಿದ್ರು?
ಅದಕ್ಕೆಲ್ಲ ಬಂದ್ಬಿಟ್ಟು ನಮ್ಮ ಗೋವಿಂದರಾಜ್ ಸರ್ ಬಂದ್ಬಿಟ್ಟು ಕರ್ನಾಟಕ ಸ್ಟೇಟ್ ಅಸೋಸಿಯೇಷನ್ ಸೆಕ್ರೆಟರಿ ಅವರು. ಇವಾಗ ಬಂದ್ಬಿಟ್ಟು is the first person in the entire India to become FIBA Asia president. So ನಮ್ಗೇನು ಅಂದ್ರೆ ಫಿಬಾಲ್ ಬಂದ್ಬಿಟ್ಟು ಮೇಡಮ್ 5 ಝೋನ್ ಇದೆ, FIBA Asia, FIBA Europe, FIBA America. So ಈ ತರ ಐದು ಕಾಂಟಿನೆಂಟ್ಗೆ 5 ಝೋನ್ಸ್ ಇರುತ್ತೆ.
ಐದು ಕಾಂಟಿನೆಂಟ್ಸಿಗೆ ಇರುವಂತದ್ದು ಯಾಕೆ ಇರುವಾಗೆ.
ಸೊ ಅದರಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಇಂಡಿಯಾ ಇಂದ ಬಂದ್ಬಿಟ್ಟು ಇವಾಗ FIBA Asia president. So 2023 to 2027 he is the only president. So ಅವ್ರು ಬಂದ್ಬಿಟ್ಟು ತುಂಬಾ ಹೆಲ್ಪ್ ಮಾಡಿದ್ರು ಮೇಡಮ್.
ಮೊದಲ ಪ್ರಯತ್ನದಲ್ಲಿ ಈ ಫಿಬಾ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾದ್ರ?
ಸೊ ಈ ಹೌದು ಮೇಡಮ್, ಮೇನ್ ಬೇಸಿಕ್ ಟ್ರೈನಿಂಗ್ ಬಂದ್ಬಿಟ್ಟು ಮೇಡಮ್ ನಮ್ಗೆ ಫಿಟ್ನೆಸ್, ರೂಲ್ಸ್ ಟೆಸ್ಟ್ ಇರುತ್ತೆ, ಆಮೇಲಿಂದ ಅಫಿಷಿಯೇಟಿಂಗ್ ನಾಲೆಜ್.
basketball ರೆಫ್ರಿಗೆ ಫಿಟ್ನೆಸ್ ಬಹಳ ಮುಖ್ಯ ಅಂತ ಹೇಳ್ತಾರೆ. ಅಂದ್ರೆ ಫುಟ್ಬಾಲ್ ಆದ ನಂತರ, ಹಾಕಿ ಆದ ನಂತರ ಹೈಯೆಸ್ಟ್ ಆ ಫೀಲ್ಡ್ ಅಲ್ಲಿ ಓಡ್ಬೇಕಂತ ಹೇಳಿದ್ರೆ ಅಥವಾ ಮೂವ್ಮೆಂಟ್ ಏನೋ ಇದ್ರೆ ಅದು basketball, because basketball is consider to be the most quickest of games.
Correct madam, ಹೌದು, correct, second quickest after ice hockey.
So ಅದಕ್ಕೆ ಫಿಟ್ನೆಸ್ ಬೇಕಾಗುತ್ತೆ ನಿಮಗೆ, ಕಮ್ಯುನಿಕೇಶನ್ ಸ್ಕಿಲ್ ಆಲ್ಸೋ Important ಅಂತ ಹೇಳ್ತಾರೆ, ಮತ್ತೆ ಡಿಸಿಷನ್ ಮೇಕಿಂಗ್.
Communication.
ಸೊ ಈ ಎಲ್ಲ ಕ್ವಾಲಿಟೀಸ್ ಬಹುಶಃ ನಿಮ್ಮಲ್ಲಿ ಆಸ್ ಎ ಪ್ಲೇಯರ್ ನೀವು ಇರುವುದರಿಂದ ನಿಮಗೆ ಮಾಸ್ಟರ್ ಮಾಡಲಿಕ್ಕೆ ಅಷ್ಟೇನು ಕಷ್ಟ ಆಗಲಿಲ್ಲ ಅಂತ ಹೇಳ್ಬೋದು.
ಹೌದು ಮೇಡಮ್, ಮೇನ್ ಏನು ಅಂದರೆ ನಮಗೆ ಕಮ್ಯುನಿಕೇಷನ್ ಸ್ಕಿಲ್ ಮೇಡಮ್. ಏನಕ್ಕಂದ್ರೆ ಎವ್ರಿ ಟೈಮ್ ನಾವು ಹೋದಾಗ ಬೇರೆ ಬೇರೆ ಕಂಟ್ರಿ ಪ್ಲೇಯರ್ಸ್ ಜೊತೆ ನಾವು ಮಾತಾಡ್ತೀವಿ. ಕೆಲವು ಜನಕ್ಕೆ ಇಂಗ್ಲೀಷ್ ಬರಲ್ಲ. ಮೇನ್ ಏನು ಅಂದರೆ ಇವಾಗ ಕೊರಿಯನ್ಸು, ಜಪಾನೀಸ್ಗೆಲ್ಲ ಇಂಗ್ಲೀಷ್ ಬರಲ್ಲ. So you need to communicate in a way that even they understand.
They will be able to understand, ಅಂದ್ರೆ ಅವರು ಅರ್ಥ ಆಗುವ ರೀತಿಯಲ್ಲಿ ನೀವು ಮಾತಾಡಬೇಕಾಗತ್ತೆ.
ಹೌದು, ನಾವೇನು ಅಂದರೆ ಟರ್ಮಿನಾಲಜೀಸಲ್ಲಿ ಮಾತಾಡಬೇಕು. So if you cannot talk basic English, ಅವ್ರಿಗೇನು ಅಂದರೆ ಪ್ರೊಫೆಷ್ನಲ್ ಆಗಿ ನಾವು ಮಾತಾಡಬೇಕು.
ಒಂದು ಉದಾಹರಣೆ ಹೇಳಿ
ಪ್ಲೇಯರ್ ಬಂದ್ಬಿಟ್ಟು ಡಿಫೆನ್ಸ್ ಆಡ್ತಾ ಇರ್ತಾನೆ, ಪ್ಲೇಯರ್ ನಾಲೆಜ್ ಇಲ್ಲದೆ ಇರಂಗೆ ಅವ್ರ ಎರಡು ಕೈ ಬಂದ್ಬಿಟ್ಟು ಪ್ಲೇಯರ್ ಮೇಲೆ ಇರುತ್ತೆ. ಸೊ ನಾವೇನು ಅಂದ್ರೆ ಹ್ಯಾಂಡ್ಸ್ ಆಫ್ ಅಂತ ನಾವು ಪ್ರಿವೆಂಟಿವ್ ಅಫಿಷಿಯೇಟಿಂಗ್ ಮಾಡ್ಬೇಕು.
ಹೇಳ್ಬೇಕು.
ಇವಾಗ ನಮಗೆ ಕಾಣಿಸುತ್ತೆ ಅಂದ್ಬಿಟ್ಟು ರೆಫ್ರಿಂಗ್ ಫೌಲ್ ಕೊಡೋಕ್ಕಾಗಲ್ಲ. ಸೊ ಬೇಸಿಕಲಿ ರೆಫ್ರಿ ಜಾಬ್ ಏನು ಅಂದ್ರೆ ಮೇಡಮ್, ರೂಲ್ಸ್ ಪ್ರಕಾರ ನಾವು ಸ್ಮೂತ್ ಆಗಿ ಕಂಡಕ್ಟ್ ಮಾಡಬೇಕು. ದೊಡ್ಡವರು ರೆಫ್ರೀಸು ಎಲ್ಲ ಸೂಪರ್ವೈಸರ್, ಇನ್ಸ್ಟ್ರಕ್ಟರ್ ಹೇಳೋ ತರ, referee is just a facilitator of the game. You should never try to be a star in the game. So always the stars are the players, but the referee should never be on an eye of a camera.
The players ಅಂದ್ರೆ ಅವರನ್ನು ಓವರ್ ಶ್ಯಾಡೋ ಮಾಡಬಾರ್ದು ಅಂತೇಳಿ.
Shadow ಮಾಡಕ್ ಹೋಗ್ಬಾರ್ದು. ಸೊ ಇವಾಗ ನನ್ನ ಕೆಲಸ ಬಂದ್ಬಿಟ್ಟು ಏನು ಅಂದ್ರೆ ಫೆಸಿಲಿಟೇಟ್ ಮಾಡಬೇಕು ಗೇಮ್. ಅಗೇನ್ಸ್ಟ್ the rules ಹೋಯ್ತು ಅಂದ್ರೆ I will stop the game, calling a foul, ಇಲ್ಲ ಬೇರೆ ಏನಾರ ಮಾಡ್ಬಿಟ್ಟು ನಾನು ಗೇಮ್ ಸ್ಟಾಪ್ ಮಾಡ್ಬೇಕು. ಬಟ್ ಕ್ಯಾಮರಾಗೆ ನಾನು ಕಾಣಿಸ್ದೆ ಅಂತ ಹೇಳಿದ್ರೆ, ಇಲ್ಲ ಅಂದ್ರೆ ಒಬ್ಬ ಸ್ಪೆಕ್ಟೇಟರ್ ಬಂದ್ಬಿಟ್ಟು if he identifies me outside the ground, so that means a referee has made a mistake. So that is the main criteria what you have to be as a referee.
Nobody knows you. ಇವಾಗ ರೆಫ್ರಿ ಬಂದ್ಬಿಟ್ಟು ಯಾರು ಗೊತ್ತಿಲ್ಲ ಅಂತ ಹೇಳಿದ್ರೆ, you have done a job 90%.
perfect ಅಂತೆ.
Main thing is you should not have any controversy in the game. ಅದೇ ಇಂಪಾರ್ಟೆಂಟ್ ಮೇಡಮ್.
ಸರಿ, ಅಲ್ಲಿ ಫಿಬಾ ಬಗ್ಗೆ ಮಾತಾಡ್ತೀವಿ ನಾವು. ನೀವು ಪರೀಕ್ಷೆ ಬರೆದ್ರಲ್ಲ, ಆ ಪರೀಕ್ಷೆ ಹೇಗಿರುತ್ತೆ? ತುಂಬಾ ಟಫ್ ಆಗಿರುತ್ತೆ? ಈಗ ನೀವು first become the youngest Indian to pass the FIBA ಈ ರೆಫ್ರಿ ಟೆಸ್ಟ್ ಅಂತ ಹೇಳಿದ್ರೆ ಹೇಗಿರುತ್ತೆ ಅದು ಟೆಸ್ಟ್?
ಹೌದು madam, ಕರೆಕ್ಟ್. ಫಸ್ಟ್ ಬಂದ್ಬಿಟ್ಟು 86 laps beep test ಇರುತ್ತೆ ಮೇಡಮ್. ಸೊ 20 ಮೀಟರ್ಸು ಫಿಟ್ನೆಸ್ ತಯಾರಿ ಮಾಡಬೇಕು.
ಒಂದು ಫಿಟ್ನೆಸ್ ನೋಡ್ತಾರೆ ನಿಮ್ದು, ಒಂದು ನಿಮ್ಮ Rules theory.
ಒಂದು ಫಿಟ್ನೆಸ್, ಆಮೇಲೆ ಥಿಯರಿ.
Okay,
theory ಅದು ಬಂದ್ಬಿಟ್ಟು 25 ಕ್ವಶನ್ಸ್ ಇರುತ್ತೆ ಮೇಡಮ್. 25 ಕ್ವಶನ್ಸ್ ಅಲ್ಲಿ ಬಂದ್ಬಿಟ್ಟು ನೀವು 20 ಅಂಡ್ ಅಬೌವ್ ತಗೋಬೇಕು. So it is 80%.
but ಒಬ್ಬ ಪ್ಲೇಯರ್ ಆಗಿ ಪ್ಲೇಯರ್ಸ್ಗಳಿಗೆ ಹೆಚ್ಚಾಗಿ ಎಲ್ಲ ರೂಲ್ಸ್ ಗೊತ್ತಿರುತ್ತಲ್ಲ?
ಹೆಚ್ಚಾಗಿ ರೂಲ್ಸ್ ಗೊತ್ತಿರುತ್ತೆ ಮೇಡಮ್, ಬಟ್ ಎವ್ರಿ ರೂಲ್ ಗೊತ್ತಿರಬೇಕು. ಇವಾಗ ಪ್ಲೇಯರ್ಸ್ ಬಂದ್ಬಿಟ್ಟು ಬೇಸಿಕ್ ರೂಲ್ಸ್ ಗೊತ್ತಿರುತ್ತೆ. ಇವಾಗ ವೈಲೇಷನ್ ಅಂದ್ರೆ ಏನು? ಇವಾಗ ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಅಲ್ಲಿ ಹೇಳ್ಬೇಕು ಅಂದ್ರೆ ಮೇಡಮ್, ವೈಡು, ನೋ ಬಾಲು ಇಷ್ಟು ಎಲ್ಲರಿಗೂ ಗೊತ್ತಿರುತ್ತೆ. ಈವನ್ ಸ್ಪೆಕ್ಟೇಟರ್ಸ್ಗೂ ಗೊತ್ತಿರುತ್ತೆ, ಪ್ಲೇಯರ್ಸ್ಗೂ ಗೊತ್ತಿರುತ್ತೆ.
ಗೊತ್ತಿರ್ತದೆ, ಗೊತ್ತಿರುತ್ತೆ.
ಬಟ್ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ 12th player ಒಳಗಡೆ ಬರಬೇಕಾದ್ರೆ ಮೇಡಮ್, ಯಾರು ರೆಕಗ್ನೈಸ್ ಮಾಡಿರಲ್ಲ. ಅವ್ನು ಬಂದ್ಬಿಟ್ಟು ಇನ್ನೊಂದು ಬಟ್ಟೆ ಹಾಕೊಂಡ್ ಬಂದಿರ್ತಾನೆ, ಯೆಲ್ಲೋ ಕಲರು ಇಲ್ಲ ಅಂದ್ರೆ ಫ್ಲೋರೋಸೆಂಟ್ ಕಲರ್ ಆ ಥರ ಹಾಕೊಂಡ್. ಅದು ಏನಕ್ಕೆ ಅನ್ನೋದು ಬಂದ್ಬಿಟ್ಟು ರೆಫ್ರೀಸ್ಗೆ ಮಾತ್ರ ಗೊತ್ತಿರುತ್ತೆ. ಅದು ಇಂಪಾರ್ಟೆಂಟ್. ಏನಕ್ಕೆ ಅವ್ನ ಪ್ಲೇಯರ್ ಬಂದ್ಬಿಟ್ಟು ಒಳಗಡೆ ಬಂದ್ಬಿಟ್ಟು ಇನ್ನೊಂದು ಕಲರ್ ಹಾಕೊಂಡ್ ಬರ್ತಾನೆ, ಏನಕ್ಕೆ ಅಂದ್ರೆ he should identify himself that is 12th player.
Himself as a extra. Okay,
So ಆ ತರ ಸೆಪರೇಟ್ ರೂಲ್ಸ್ ಇರುತ್ತಲ್ಲ ಮೇಡಮ್, ಅದು ಬಂದ್ಬಿಟ್ಟು ರೆಫ್ರೀಸ್ ಮಾತ್ರ ಗೊತ್ತಿರುತ್ತೆ. But it is all available on internet. But ಹೌದು ಮೇಡಮ್, ನಮ್ಗೇನು ಅಂದ್ರೆ ಎವ್ರಿ ಟೈಮ್ ನಾವು ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ ಹೋದಾಗ ನಾವು ಎಕ್ಸಾಮ್ ಪಾಸ್ ಆದ್ರೆ ನಮ್ಗೆ ಇಂಟರ್ನ್ಯಾಷನಲ್ ಅಫಿಷಿಯೇಟಿಂಗ್ ಮಾಡಕ್ ಬಿಡೋದು.
ಅಂದ್ರೆ ನೀವು ತುಂಬಾ ಸ್ಟಡಿ ಮಾಡಬೇಕಾಗತ್ತೆ.
ಇಲ್ಲ ಅಂದ್ರೆ they will send you back immediately on the next flight.
ಈಗ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದ ಬಹಳಷ್ಟು ಆಟಗಾರರು ಬಹುಶಃ ಈ ಫಿಬಾ ಟೆಸ್ಟ್ ತಗೊಳ್ತಾರೆ ಅಂತ ಕಾಣುತ್ತೆ.
ಇಲ್ಲ ಮೇಡಮ್, ಪ್ರೊಸೀಜರ್ ಆಗಿ ಹೋದ್ರೇನೆ ನೀವು ಆ ಫಿಬಾ ಟೆಸ್ಟ್ ತಗೊಳಕ್ಕಾಗದು, ಎಲ್ಲರಿಗೂ ತಗೊಳಕ್ಕಾಗಲ್ಲ. ಫಸ್ಟ್ ಬಂದ್ಬಿಟ್ಟು ಕರ್ನಾಟಕ ನಾನು ಹೇಳಿದ್ದು, ಸೆಕೆಂಡ್ ಬಂದ್ಬಿಟ್ಟು BFI exam. So ಅದಾದ್ಮೇಲೆ BFI ಬಂದ್ಬಿಟ್ಟು ನಮಗೆ ಫಿಬಾಗೆ ರೆಕಮೆಂಡ್ ಮಾಡ್ತಾರೆ. So he is capable enough.
ಮೂರು ಸ್ಟೇಜ್ಗಳನ್ನು ನೀವು ದಾಟಿ ಹೋಗ್ಬೇಕು.
ದಾಟ್ಬಿಟ್ಟೆ ನಾವು ಫಿಬಾ ಎಕ್ಸಾಮ್, ನಾವು ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ನಾನು ಎಕ್ಸಾಮ್ ತಗೊಳ್ತೀನಿ ಅಂದ್ರೆ ಆಗಲ್ಲ.
ಅಲ್ಲ, ಗೊತ್ತಾಯ್ತು.
ಹಾ,
ಬಟ್ ಅದು ಬಹುಶಃ ಪ್ಲೇಯರ್ಸ್ ಯಾರಿದ್ದಾರಲ್ಲ ಅವ್ರು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗದಿರುವವರು ಈ ತರ ರೆಫ್ರಿ ಆಗ್ತೇನೆ ಅಂತ ಹೇಳಿ ಬರುವವರು ಬಹಳಷ್ಟು ಮಂದಿ ಇರ್ಬೇಕಲ್ಲ.
ಹೌದು, ಬಹಳಷ್ಟು ಮಂದಿ ಇದ್ದಾರೆ ಮೇಡಮ್. ಬಟ್ ಅವ್ರ ಪ್ಯಾಷನ್ ಆಗಿ ಮಾಡೋದು ಬೇರೆ, ಬಟ್ ಪ್ರೊಫೆಷನ್ ಆಗಿ ಮಾಡೋದು ತುಂಬಾ ಕಷ್ಟ ಇದೆ.
ಹಾ, ಕಡಿಮೆ
ಏನಕ್ಕಂದ್ರೆ ಇವಾಗ ಕ್ರಿಕೆಟು ಅಷ್ಟೇ ಮೇಡಮ್, ತುಂಬಾ ಜನ ಆಡ್ತಾರೆ. ಬಟ್ ಕ್ರಿಕೆಟ್ ಅಲ್ಲಿ ರೆಫ್ರೀಸ್ ಇರೋದು ಬಂದ್ಬಿಟ್ಟು ನಮಗೆ ತುಂಬಾ ಕಮ್ಮಿ ಇದ್ದಾರೆ. ಸೊ ಬಾಸ್ಕೆಟ್ ಬಾಲು ಅಷ್ಟೇ, ಎಲ್ಲ ಅಪಾರ್ಟ್ಮೆಂಟ್ ಅಲ್ಲೂ ಇವಾಗ ಬಾಸ್ಕೆಟ್ ಬಾಲ್ ಆಡ್ತಾರೆ, ಎಲ್ಲಾ ಸ್ಕೂಲಲ್ಲೂ ಬಾಸ್ಕೆಟ್ ಬಾಲ್ ಗ್ರೌಂಡ್ ಅಂತೂ ಕಂಪಲ್ಸರಿ ಇದೆ ಇವಾಗ. ಆಲ್ ಓವರ್ ಇಂಡಿಯಾ ಬಂದ್ಬಿಟ್ಟು ನೀವು ಎಲ್ಲೇ ಸ್ಕೂಲ್ಗೆ ಹೋಗಿ ಮೇಡಮ್, ಫಸ್ಟ್ ಬಂದ್ಬಿಟ್ಟು ಬಾಸ್ಕೆಟ್ ಬಾಲ್ ಗ್ರೌಂಡ್ ಇದ್ದೇ ಇರುತ್ತೆ. ಬಟ್ ಏನು ಅಂದ್ರೆ ನಿಮ್ಗೆ ರೆಫ್ರಿ ಆಗಿ ಚೂಸ್ ಮಾಡೋದು ಬಂದ್ಬಿಟ್ಟು ನಿಮ್ಗೆ 1 in 100 ಅಂತ ಹೇಳ್ಬೋದು.
ಪ್ಲೇಯರ್ಸ್ ಆಗದೇ ಇದ್ದವರು ರೆಫ್ರಿ ಆಗ್ಲಿಕ್ಕೆ ಸಾಧ್ಯ ಇದೆಯಾ?
ಹೌದು ಮೇಡಮ್, ಆಗ್ಬೋದು. ಬಟ್ ಏನು,
ಸುಮ್ಮನೆ ನೀವು you should be able to thorough with the rules.
you should be thorough with the rules. ಆಮೇಲೆ ಇನ್ನೊಂದೇನು ಅಂದ್ರೆ ಮೇಡಮ್, ನಿಮ್ಗೆ ಆ ರೂಲ್ ನ ಬಂದ್ಬಿಟ್ಟು ಇಂಪ್ಲಿಮೆಂಟ್ ಮಾಡಕ್ ಬರಬೇಕು. ರೂಲ್ಸ್ ಗೊತ್ತಿದ್ರೆ ಬಿಗ್ಗೆಸ್ಟ್ ಇದಲ್ಲ, ಬಟ್ ರೂಲ್ಸ್ ನೀವು ಯಾವಾಗ ಇಂಪ್ಲಿಮೆಂಟ್ ಮಾಡ್ತೀರಾ ಅದು ಇಂಪಾರ್ಟೆಂಟ್. ಗೇಮ್ ನ ಕಿಲ್ ಮಾಡದೇ ಇರಂಗೆ ರೂಲ್ಸ್ ನ ಇಂಪ್ಲಿಮೆಂಟ್ ಮಾಡಬೇಕು. ಸೊ ಇವಾಗ ನನಗೆ ಏನೋ ಒಂದು ಕಾಣಿಸ್ತು, ಇವಾಗ ಫಾರ್ ಎಕ್ಸಾಂಪಲ್ ಪ್ಲೇಯರ್ಸ್ ಫೌಲ್ ಮಾಡೋ ಸಿಚುವೇಶನ್ ಇದೆ, ಆಂಟಿಸಿಪೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ರೆಫ್ರೀಸ್ ಬಂದ್ಬಿಟ್ಟು ಆಂಟಿಸಿಪೇಟ್ ಮಾಡಬೇಕು, ನೆಕ್ಸ್ಟ್ ಗೇಮ್ ಏನಾಗುತ್ತೆ ಅನ್ನೋದು ಆಂಟಿಸಿಪೇಟ್ ಮಾಡಬೇಕು, ಅದು very important. Analyse the play.
ಅದಕ್ಕೆ taking decision, tough decisions is also a part of basketball refereeing ಅಂತ.
Referee, yeah.
ಹೇಳ್ತಾರೆ.
Correct madam.
Very good
Main ಏನು ಅಂದ್ರೆ you should officiate the game in a free mind, that is very important. ಇವಾಗ ನಾನು ಒಬ್ಬ ಪ್ಲೇಯರ್ನ ಮೇಡಮ್ ಅನಲೈಸ್ ಮಾಡ್ಬೇಕು. ಓಕೆ, ಇವಾಗ ನನಗೆ ಪ್ರೀವಿಯಸ್ ಗೇಮಲ್ಲಿ ಬಂದ್ಬಿಟ್ಟು ಅವ್ರೇನೋ ನನಗೆ ಬೈದಿರ್ತಾರೆ, ಇಲ್ಲ ನಾನೇನೋ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡಿರ್ತೀನಿ, ಇಲ್ಲ ಅವ್ರು ನನ್ನ ಹತ್ರ ರೂಡಾಗಿ ಬಿಹೇವ್ ಮಾಡಿ, that you should not keep in mind.
that you could not keep it in mind.
And main thing is you should not have, okay, ಇವಾಗ ಫಾರ್ ಎಕ್ಸಾಂಪಲ್ ಫೇವರಿಸಮ್ ಅನ್ನೋದು ಬಂದ್ಬಿಟ್ಟು ಬರಬಾರ್ದು. Once you are a referee, you are a judge.
Okay, ಯಾರು ಪ್ಲೇಯರ್ಸ್ ಅಂತ ನೀವು ನೋಡೋದಿಲ್ಲ, you should be able to go by the rules of the game.
ಇವಾಗ ಯಾರು players, correct, ಇವಾಗ ಬ್ಲಡ್ ರಿಲೇಷನ್ನು ಇಲ್ಲ ಅಂದ್ರೆ ನನ್ನ ರಿಲೇಟಿವ್, ಇಲ್ಲ ಇವ್ರು ನನ್ನ ಕಾಸ್ಟು, ಅದನ್ನ ನೋಡ್ಕೊಂಡು ನಾವು ರೆಫ್ರಿಂಗ್ ಮಾಡಿದ್ರೆ ರೆಫ್ರಿಂಗ್ ಮಾಡೋಕ್ಕಾಗಲ್ಲ.
ಒಂದು ವೇಳೆ ಇಂಡಿಯಾ ಮತ್ತೆ ಬೇರೊಂದು ದೇಶ ಆಡ್ತಿದ್ದಾರೆ ಅಂತ ಇಟ್ಕೊಳ್ಳಿ, ಅದಕ್ಕೆ ನೀವು ರೆಫ್ರಿ ಆಗಿದ್ದೀರಾ, ಆವಾಗ ಈ ತರದ ಸೆಂಟಿಮೆಂಟ್ ಸ್ವಲ್ಪ ಆದ್ರೂ ಅಂದ್ರೆ can you be ಅವೇ ಆ ತರದ್ದು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಹೌದು, ಇಲ್ಲ ಮೇಡಮ್, ಆ ಥರ ನಮಗೆ ನಾಮಿನೇಷನ್ನೇ ಕೊಡಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಇಂಡಿಯಾ ಇವಾಗ is playing Kazakhstan ಅಂತ ಅನ್ಕೊಳ್ಳಿ, ಅವಾಗ ಬಂದ್ಬಿಟ್ಟು ಆಲ್ ತ್ರೀ ನ್ಯೂಟ್ರಲ್ ರೆಫ್ರೀಸೇ ಬರೋದು.
ಕೊಡು. ಓ, ಹಾಗೆ ಮಾಡ್ತಾರೆ.
ಇವಾಗ ಇನ್ ಕೇಸ್ ಇವಾಗ ಏನಾರ ನಮ್ಮ ಝೋನಲ್ಲಿ ಬಂತು ಅಂತ ಹೇಳಿದ್ರು ಮೇಡಮ್, you cannot. ಏನಕ್ಕೆ ಅಂದ್ರೆ ನಾವು every time you are monitorised. ಮುಂಚೆ ಬಂದ್ಬಿಟ್ಟು ಮೇಡಮ್ ಕ್ಯಾಮ್ರಾಸ್ ಇಲ್ಲ, ಇವಾಗ ಎಲ್ಲಾರ ಹತ್ರನೂ ಫೋನ್ ಇದೆ. ಫೋನಲ್ಲಿ ಬಂದ್ಬಿಟ್ಟು ನಮ್ಮ ಕ್ಯಾಮ್ರಾ ಹಿಡಿದ್ಬಿಟ್ಟು ವಿಡಿಯೋ ಬಂದ್ಬಿಟ್ಟು ನಮ್ಮ ಫೆಡರೇಷನ್ ಕಳಿಸ್ತು ಅಂದ್ರೆ
ಮಾಡಿದ್ರೆ is a question of your credibility also ಅಲ್ವಾ? ತುಂಬಾ ಇದು ಬರುತ್ತೆ ಅಲ್ಲ?
that is main thing ಅಲ್ಲ ಮೇಡಮ್.
ಹೌದು, ಕ್ರೆಡಿಬಿಲಿಟಿ ಇದ್ರೆ ಮಾತ್ರ you can go further higher echelons of this is yeah.
ಕ್ರೆಡಿಬಿಲಿಟಿ ಬಂದ್ಬಿಟ್ಟು the higher, because ನಾವು ಯಾವುದೇ ಗೇಮ್ ಮಾಡಿದ್ರು madam, we are under scrutiny, like you are under CCTV surveillance ಅನ್ನೋ ತರ. So any game you do, that will be telecasted somewhere.
ಫೀಬಾಗೆ qualify ಆಗಿದೆ ಅಂತ ಹೇಳಿರುವಾಗ did you really believe yourself? ಅಂದ್ರೆ ಈ ತರದ ಒಂದು ಫಸ್ಟ್ your name credit, ಈ ತರ ಯಂಗೆಸ್ಟ್ ರೆಫ್ರಿ ಏಷ್ಯಾದಲ್ಲಿ ಆಗ್ತೀರಿ ಎನ್ನುವ ಒಂದು ಇದಿತ್ತಾ?
ಡ್ರೀಮ್ ಇರಲಿಲ್ಲ ಮೇಡಮ್, ಬಟ್ ಏನು ಅಂದ್ರೆ ಇಂಟರ್ನ್ಯಾಷನಲ್ ಆಗಬೇಕು ಅನ್ನೋದು ಡ್ರೀಮ್ ಇತ್ತು. ಬಟ್ ಯಂಗೆಸ್ಟು ಇಲ್ಲ ಅಂದ್ರೆ ನಾನು ಈ ಲೆವೆಲ್ ತನಕ ಮಾಡ್ತೀನಿ ಅಂತ ಅಂದ್, but my always dream is to officiate in Olympics.
Very surprise by this result?
ಇಲ್ಲ ಮೇಡಮ್, ಏನಕ್ಕೆ ಅಂದ್ರೆ ಅದಕ್ಕೆ ಹಾರ್ಡ್ ವರ್ಕು ತುಂಬಾ ಇತ್ತು. ಎವ್ರಿ ಡೇ ಫಿಟ್ನೆಸ್, ಥಿಯರಿ ಓದೋದು ಈಸಿ ಟಾಸ್ಕ್ ಅಲ್ಲ. ಏನಕ್ಕೆ ಅಂದ್ರೆ ನಾವು ಫಸ್ಟ್ ಇನ್ ಕರ್ನಾಟಕ ಇಂದ ಹಿಡ್ದು ಆಮೇಲೆ BFI ಮಾಡಿ ಆಮೇಲಿಂದ ಫೀಬಾಗ್ ಹೋಗೋದು ತುಂಬಾ ಕಷ್ಟ ಬಿದ್ದಿದೀವಿ. ಸೊ ಅದಕ್ಕೋಸ್ಕರ ಏನು ಅಂದ್ರೆ ಸರ್ಪ್ರೈಸ್ ಅನ್ನೋದಕ್ಕಿಂತ ಮೇಡಮ್ ಖುಷಿ ಆಯ್ತು.
ಫಿಸಿಕಲ್ ಫಿಟ್ನೆಸ್ ಜೊತೆ ಮೆಂಟಲ್ ಫಿಟ್ನೆಸ್ ಅಥವಾ ಮೆಂಟಲ್ ಟಫ್ನೆಸ್ ಅಂತ ಏನು ಹೇಳ್ತೇವಲ್ಲ, that is also one of the basic requirements for referee ಅಂತ ಹೇಳ್ತಾರೆ, ವಿಶೇಷವಾಗಿ ಬಾಸ್ಕೆಟ್ ಬಾಲ್ ಅಲ್ಲಿ.
ಹೌದು,
ಇದಕ್ಕೆ ಏನು ಹೇಳ್ತೀರಾ?
ಫಸ್ಟ್ ಬಂದ್ಬಿಟ್ಟು ನಾವು ಪೀಸ್ ಆಫ್ ಮೈಂಡ್ ಬಂದ್ಬಿಟ್ಟು ತುಂಬಾ ಇಂಪಾರ್ಟೆಂಟ್. ಎನಿ ಗೇಮ್ ನೀವು ರೆಫ್ರಿ ಮಾಡಬೇಕಾದ್ರೆ ಮೇಡಮ್, ನಮಗೆ ಪ್ರೀ ಪ್ರಿಪರೇಷನ್ ಗೇಮ್ ಅಂತ ಹೇಳ್ತೀವಿ ನಾವು, ಬಂದ್ಬಿಟ್ಟು ಪ್ರೀ ಗೇಮ್ ಅಂತ ಹೇಳ್ತೀವಿ. ಸೊ ಅದು ಬಂದ್ಬಿಟ್ಟು ನಾವು ಮಾಡಿದ್ರೆ madam 50% of the job ನಾವು ರೆಡ್ಯೂಸ್ ಮಾಡ್ತೀವಿ. ಪ್ರೀ ಗೇಮ್ ಅಂದ್ರೆ ಏನು ಅಂತ ಎಷ್ಟೊಂದು ಜನ ಗೊತ್ತಿರಲ್ಲ. ಫಾರ್ ಎಕ್ಸಾಂಪಲ್ ನಾನು ಕ್ರಿಕೆಟ್ ಟರ್ಮ್ಸ್ ಅಲ್ಲಿ ಹೇಳ್ಬೇಕು ಅಂದ್ರೆ ವಿರಾಟ್ ಕೊಹ್ಲಿ, ಆಮೇಲಿಂದ ಗೌತಮ್ ಗಂಭೀರ್, ರೋಹಿತ್ ಶರ್ಮಾ, ಸೊ ಅವ್ರದೆಲ್ಲ ನಾವು ಮೆಂಟಲಿ ಪ್ರಿಪರೇಷನ್ ನಾವ್ ಹೆಂಗಿರುತ್ತೆ ಅಂತ ನಾವು ಟೇಕ್ ಮಾಡ್ಬೇಕು,
ಅಂದ್ರೆ ಪ್ರತಿಯೊಬ್ಬರ ಪ್ಲೇಯರ್ ಬಗ್ಗೆ ನಿಮಗೆ ಸ್ವಲ್ಪ ಗೊತ್ತಿರಬೇಕು ಅಲ್ವಾ? You have to
ಗೊತ್ತಿರಬೇಕು ಮೇಡಮ್. ಆಮೇಲಿಂದ weakness of a player, ಆಮೇಲಿಂದ Strength of a player ನಮಗೆ ಗೊತ್ತಿರ್ಬೇಕು.
and strengths.
ಇವಾಗ ಬಾಸ್ಕೆಟ್ ಬಾಲ್ ಅಲ್ಲಿ ಏನು ಅಂದ್ರೆ ಮೇಡಮ್, ಇವಾಗ ಪಂಜಾಬ್ ಪ್ಲೇಯರ್ ಹೆಂಗ್ ಆಡ್ತಾರೋ ಅದೇ ತರ ನಮ್ಮ ಕರ್ನಾಟಕ ಪ್ಲೇಯರ್ಸ್ ಇರಲ್ಲ. ಏನಕ್ಕೆ ಅಂದ್ರೆ their body is differently built, Karnataka players body is differently built.
ಅವರಲ್ಲಿ ತುಂಬಾ Power ಇರುತ್ತೆ, ನಮ್ಮಲ್ಲಿ ಟೆಕ್ನಿಕ್ ಇರಬಹುದು.
ಅವ್ರಿಗೆ ಪವರ್ ಇರುತ್ತೆ, ಆಮೇಲಿಂದ ಅವ್ರ ಬಾಡಿ ಹೈಟ್ ವೆಯ್ಟ್ ಬಂದ್ಬಿಟ್ಟು ತುಂಬಾ ಇರುತ್ತೆ.
ವೇಟ್,
ಬಟ್ ನಮ್ಮ ಕರ್ನಾಟಕ ಆಮೇಲಿಂದ ಈ ಸೌತ್ ರೀಜನ್ ಬಂದ್ಬಿಟ್ಟು ಏನು ಅಂದ್ರೆ ಮೇಡಮ್ ಟೆಕ್ನಿಕಲಿ ಆಮೇಲಿಂದ ವೆರಿ ಸ್ಪೀಡ್.
ಟೆಕ್ನಿಕ್
ಇವಾಗ ಹರಿಯಾಣ ಬಂದ್ಬಿಟ್ಟು ವೆರಿ ಸ್ಟ್ರಾಂಗ್. ಸೊ ನಾವೇನು ಅಂದ್ರೆ ಮೇಡಮ್, ಪ್ರೀ ಗೇಮ್ ಅಲ್ಲಿ ಬಂದ್ಬಿಟ್ಟು ನಾವು ಇದೆಲ್ಲ ರೆಫ್ರೀಸ್ ಇವಾಗ ಮೂರ್ ಜನ ಕುತ್ಕೊಳ್ತೀವಿ ಅಂದ್ರೆ, ಇವಾಗ ಓಕೆ, ನಂಬರ್ 10 ಆಫ್ ಪಂಜಾಬ್ ಹೆಂಗ್ ಆಡ್ತಾರೆ, ನಂಬರ್ 7 ಆಫ್ ಕರ್ನಾಟಕ ಹೆಂಗ್ ಆಡ್ತಾರೆ.
ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ? ಈಗ your job is officiating the game.
Correct.
ಯಾರು ಸ್ಟ್ರಾಂಗ್ ಇದ್ದಾರೆ, ಯಾರು ವೀಕ್ ಇದ್ದಾರೆ, ಇದು ನಿಮ್ಗೆ ಒಬ್ಬ ರೆಫ್ರಿಗೆ ಯಾವ ರೀತಿಯಲ್ಲಿ ಸಹಾಯ ಆಗುತ್ತೆ?
ಇವಾಗ ಊಟ ಮಾಡಬೇಕು ಅಂದ್ರೆ ನಾನು ಅಕ್ಕಿ ಬೇಯಿಸ್ದೇನೆ ನಾನು ಊಟ ರೆಡಿ ಆಗಿರಲ್ಲ. ಗೇಮ್ ಬಂದ್ಬಿಟ್ಟು ಹೆಂಗೆ ಅಂದ್ರೆ, we have to prepare our self both physically and mentally. Okay, physically ಬಂದ್ಬಿಟ್ಟು ನಾನು ಬೆಳಗ್ಗೆ ಜಿಮ್ಗೆ ಹೋಗ್ತೀನಿ, ನಾನು ವರ್ಕೌಟ್ ಮಾಡ್ತೀನಿ, ನಾನು ಫಿಸಿಕಲಿ ಪ್ರಿಪೇರ್ ಆಗ್ತೀನಿ, ಕಾರ್ಡಿಯೋ ಅದೆಲ್ಲ ಮಾಡ್ಕೊಳ್ತೀನಿ. ಬಟ್ ಮೆಂಟಲಿ ಪ್ರಿಪೇರ್ ಆಗೋದೇನು ಅಂದ್ರೆ ಮೇಡಮ್, ಇವಾಗ ನಾವು ಎನಿ ರಿಯಾಕ್ಷನ್ ಬಂದ್ಬಿಟ್ಟು ನಾನು ರಿಯಾಕ್ಟ್ ಮಾಡಬಾರ್ದು. ಸೊ ಅದಕ್ಕೆ ಹೆಂಗೆ ಅಂದ್ರೆ, ಇವಾಗ for example tall player ಬಂದ್ಬಿಟ್ಟು ಅವನದು ವೀಕ್ನೆಸ್ ಏನು ಅಂತ, ಇವಾಗ ಒಬ್ಬೊಬ್ರು ಬಂದ್ಬಿಟ್ಟು ಬಾಲ್ ಹಿಡಿದ ತಕ್ಷಣ ಮೇಡಮ್ ಎರಡು ಸ್ಟೆಪ್ ಮೂವ್ ಮಾಡ್ತಾರೆ. ಸೊ ನಮ್ಗೆ ಅದೇನು ಅಂದ್ರೆ, ಅದು ಒಂದ್ಸಲಿ ಇವಾಗ ಬಾಲ್ ಹಿಡಿದ ತಕ್ಷಣ ಒಬ್ಬ ಪ್ಲೇಯರ್ ಬಂದ್ಬಿಟ್ಟು ಹಿಂದೆಗಡೆ ಮೂವ್ ಮಾಡ್ತಾನೆ ಅಂದ್ರೆ, ಸೊ ನಾವು ಅದನ್ನ ಮುಂಚೆನೆ ನಾವು ಅನಲೈಸ್ ಮಾಡ್ಕೊಂಡ್ರೆ ಮೇಡಮ್, ನಮ್ಗೆ ರೆಫರಿಂಗ್ ಮಾಡ್ಬೇಕಾದ್ರೆ ತುಂಬಾ ಈಸಿ. ಸೊ ನಾವು ಪ್ರೀ ಗೇಮ್ ಅಲ್ಲೇ ಬಂದ್ಬಿಟ್ಟು ಅವ್ರ ಪ್ರೀವಿಯಸ್ ಹಿಸ್ಟ್ರಿ ನೋಡಿದ್ರೆ ಎಕ್ಸ್ಪೆಕ್ಟ್ ಮಾಡ್ಬೋದು.
ಅವರ ಮೂವ್ ನೆಕ್ಸ್ಟ್ ಏನು ಅಂತೇಳಿ, so you can prevent it ಮೊದಲೇ.
ಹೌದು, correct. ಫಾರ್ ಎಕ್ಸಾಂಪಲ್, ಒಬ್ಬ ಪ್ಲೇಯರ್ ಬಂದ್ಬಿಟ್ಟು ಇನ್ನೊಬ್ಬ ಪ್ಲೇಯರ್ನ ಪುಷ್ ಮಾಡ್ತಾ ಇದ್ದಾನೆ ಅಂತ ಅನ್ಕೊಳ್ಳಿ, ಅವನ ಹತ್ರ ಬಾಲ್ ಇರಲ್ಲ. ಸೊ ನಾವು ಹೇಳ್ಬೋದು don't push ಅಂತ ಹೇಳಿದ್ರೆ ಅವ್ನಿಗೆ ಅರ್ಥ ಆಗುತ್ತೆ. ಸೊ ಅವ್ನ ಕೈ ಬಿಡ್ತಾನೆ. ಸೊ ನಾನು ಇವಾಗ ರೆಫರಿಂಗ್ ಮಾಡ್ತಾ ಇದ್ದೀನಿ, ನಾನು ಎಲ್ಲಾ ಸ್ಪೆಕ್ಟೇಟರ್ಸ್ಗೂ ನಾನು ತೋರಿಸ್ಬೇಕು ಅಂದ್ರೆ ನಾನು ಫೌಲ್ ಕರಿಬೋದು, but it is not affecting the game ಅಂದ್ರೆ ಮೇಡಮ್, ನಾನು ಅವಾಯ್ಡ್ ಮಾಡ್ಬೋದು. ಎವ್ರಿ ಟೈಮ್ ನಾನು ಬರೀ ಫೌಲ್ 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 ಅಂತ ಕರಿತಾ ಇದ್ರೆ ಪ್ಲೇಯರ್ಸ್ ಬಂದ್ಬಿಟ್ಟು ಆಡೋದಿಲ್ಲ.
ಪ್ಲೇಯರ್ ಎರಡು ಟೀಮ್ಸ್ಗೆ ಅನ್ಯಾಯ ಆಗಬಾರದ ಹಾಗೆ ನೋಡುವಂತ ಒಂದು ದೊಡ್ಡ ಜವಾಬ್ದಾರಿ ಇದೆ.
ಕರೆಕ್ಟ್ ಕರೆಕ್ಟ್.
ಯಾಕೆಂದ್ರೆ ಮೋಸ್ಟ್ ಆಫ್ this players ಅದು ಕೆಲವರ ಕೆರಿಯರೇ ಇದು ಮಾಡ್ಬೋದಲ್ವಾ ಅಂತ ನಿಮ್ಮ ಒಂದು
ಹೌದು ಮೇಡಮ್, ಒಂದೇ ಒಂದು ಕಾಲ್ ಇಂದ ಮೇಡಮ್ ಟೀಮು ಸೋಲ್ಬೋದು. ಫಾರ್ ಎಕ್ಸಾಂಪಲ್, ನ್ಯಾಷನಲ್ ಸ್ಟೇಜ್ಗೆ ಹೇಳ್ಬೇಕು ಅಂದ್ರೆ ಮೇಡಮ್, 11 ತಿಂಗಳು ಆಡಿರ್ತಾರೆ, 11 ತಿಂಗಳು ಪ್ರಾಕ್ಟೀಸ್ ಮಾಡಿರ್ತಾರೆ.
ಪ್ರಾಕ್ಟೀಸ್ ಮಾಡ್ತಾರೆ.
ಅದ್ರ ಹಿಂದೆ ಬಂದ್ಬಿಟ್ಟು ಅವ್ನು 10 ಇಯರ್ಸ್ ಆಡಿರ್ಬೋದು. ಸೊ ಇವಾಗ whistle can destroy is the complete career of a team or a player.
So one referee call twice career. ಹೌದು, team or a player
And one more thing, ನಾವೇನ್ ತುಂಬಾ ತಲೆ ಇಟ್ಕೋಬೇಕು ಅಂದ್ರೆ ಮೇಡಮ್, ಇವಾಗ ನಾನು ಕರ್ನಾಟಕ ಟೀಮ್ ಮ್ಯಾಚ್ ಮಾಡ್ತಾ ಇದೀನಿ ಅಂದ್ರೆ 12 ಜನ ಕೋಚು, ಅಸಿಸ್ಟೆಂಟ್ ಕೋಚ್ ಇರಲ್ಲ, 7.5 ಕೋಟಿ ಜನನು ನಾನು ನೋಡ್ಬೇಕು.
ನೋಡ್ತಾರೆ. ಹೌದು.
ಅದ್ರಲ್ಲಿ ಎಷ್ಟು ಜನ ನೋಡ್ತಾರೆ ಅದು ಬಂದ್ಬಿಟ್ಟು ಸೆಕೆಂಡ್ ಪಾರ್ಟ್. ಇವಾಗ for example Karnataka gold medal ಗೆತ್ತು ಅಂದ್ರೆ ಮೇಡಮ್, ಯಾರು ಬಂದ್ಬಿಟ್ಟು ABC player ಅಂತ ಹೇಳಲ್ಲ, ಕರ್ನಾಟಕ ಗೆತ್ತು ಅಂತಾರೆ. ಬಟ್ ಅದೇ ತರ ಸೋತು ಅಂತ ಹೇಳ್ತು ಅಂದ್ರೆ ಕರ್ನಾಟಕ ಸೋತ್ರು ಅಂತ ಹೇಳ್ತಾರೆ. ಸೊ ಆ ರೆಸ್ಪಾನ್ಸಿಬಿಲಿಟಿ ನಮ್ ಬೆನ್ನಲ್ಲಿರುತ್ತೆ. ಸೊ ಇವಾಗ ಎವ್ರಿ ವಿಸಿಲ್ ನಾನು ಮಾಡಬೇಕಾದ್ರೆ ತುಂಬಾ ರೆಸ್ಪಾನ್ಸಿಬಿಲಿಟಿ ಆಗಿ ಮಾಡಬೇಕು.
ರಾಕೇಶ್ ರಾಮಲಿಂಗ ಅವರೇ, ಒಬ್ಬ ರೆಫ್ರಿಗೆ ಫೋಕಸ್ ಮಾಡಬೇಕು ಅದು ಮ್ಯಾಚಲ್ಲಿ, ಸ್ಪೆಷಲಿ ಎನ್ವೈರ್ಮೆಂಟ್ ತುಂಬ ಕೆಲವೊಮ್ಮೆ ಆ ಪರಿಸರ ಅಂದರೆ ತುಂಬ ಪ್ಲೇಯರ್ಸ್ ಆಗ್ತಾರೆ, ಆ ಡಿಸ್ಟ್ರಾಕ್ಟಿಂಗ್ ಎನ್ವೈರ್ಮೆಂಟಲ್ಲಿ ನೀವು ಗೇಮಲ್ಲಿ ಫೋಕಸ್ ಮಾಡಿ ಎರಡು ಟೀಮ್ಗಳಿಗೆ ನ್ಯಾಯ ಒದಗಿಸಬೇಕಾದ ಒಂದು ದೊಡ್ಡ ಜವಾಬ್ದಾರಿ ಇದೆ ಅಲ್ಲ, ಇದು ಹೇಗೆ ನೀವು ಮಾಡ್ಲಿಕ್ಕೆ ಸಾಧ್ಯ
ಕರೆಕ್ಟ್ ಮೇಡಮ್, ಹೌದು ಮೇಡಮ್. ನಾವು ರೆಫ್ರಿಂಗ್ ಮಾಡ್ಬೇಕಾದ್ರೆ ಮೇಡಮ್, ನಮಗ್ ಕಾಣಿಸೋದ್ ಬಂದ್ಬಿಟ್ಟು 10,000, 15,000, 20,000 ಜನ. ನಮ್ ಕಣ್ಣಿಗೆ ಬಂದ್ಬಿಟ್ಟು ಕಾಣಿಸೋದು 10 ಜನ, ಒಂದು ಬಾಲು, ಎರಡು ರಿಂಗು, ಒಂದು ಬೋರ್ಡು, ಎರಡು ನೆಟ್ಟು. ಸೊ ನಮಗ್ ಕಾಣಿಸೋದೇ ಇಷ್ಟು. ಆಮೇಲಿಂದ ನಮ್ ಟೇಬಲ್ 40 ನಿಮಿಷ ಮೇಡಮ್.
ಅಲ್ಲ? ಆದರೆ 40 ನಿಮಿಷ ಅದರಲ್ಲಿ ನೀವು ಅಷ್ಟು ಕಾನ್ಸಂಟ್ರೇಷನ್ ಮಾಡಿ ನೀವು ಆ ರೆಫರಿಂಗ್ ಮಾಡಬೇಕಾಗುತ್ತೆ ಕೆಲಸ.
ಹೌದು ಮೇಡಮ್.
ಇದಕ್ಕೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ನೀವು ವಿಶೇಷವಾಗಿ ಏನೋ ತರಬೇತಿ ಮಾಡ್ತಿದ್ದೀರಾ ಇದಕ್ಕೆ?
ತರಬೇತಿ ಅನ್ನೋದಕ್ಕಿಂತ madam, free mind set madam. So ಏನೇ ಕೆಲಸ ಮಾಡಬೇಕಾದ್ರೂ, ಎಸ್ಪೆಷಲಿ ರೆಫ್ರಿಯಿಂಗ್ ಮಾಡಬೇಕಾದ್ರೆ ಮೇಡಮ್, ನಾವು ಮೈಂಡ್ ಸೆಟ್ ಬಂದ್ಬಿಟ್ಟು ಫ್ರೀಯಾಗಿ ಇಟ್ಕೊಂಡು ಮಾಡಬೇಕು. ಸೊ ಪ್ರೀವಿಯಸ್ ಹಿಸ್ಟ್ರಿ ನೋಡ್ಕೊಂಡು ನಾವು ಮಾಡೋಕ್ಕಾಗಲ್ಲ. ಹಂಗಂದ್ರೆ ಇವಾಗ Something has happened between a player and me, ಇಲ್ಲ ಅಂದ್ರೆ ಆ ಕೋಚು ನಾನ್ ಜೊತೆ. ಸೊ ಅದನ್ನ ಫ್ರೀ ಮೈಂಡ್ ಆಗಿ ಮಾಡಿದ್ರೆ ಆಟೋಮೆಟಿಕ್ ಆಗಿ ಎಲ್ಲ ಬರುತ್ತೆ. ಪ್ರಾಪರ್ ಸ್ಲೀಪ್, 8 ಅವರ್ ಸ್ಲೀಪ್ ಅಂದ್ರೆ 8 ಅವರ್ ಸ್ಲೀಪ್ ಇರಬೇಕು. ಆ ಪ್ರೀವಿಯಸ್ ನೈಟ್ ಬಂದ್ಬಿಟ್ಟು ಆ ಪ್ರಾಪರ್ ಸ್ಲೀಪ್. ನಮ್ದು ರುಟೀನ್ ಬಂದ್ಬಿಟ್ಟು ಇವಾಗ ಬೆಳಗ್ಗೆ ಎದೊಳ್ತೀನಿ, ಟ್ರೈನಿಂಗ್ ಮಾಡ್ತೀನಿ, ಏನೋ ಬೆಳಗ್ಗೆ ಬ್ರೇಕ್ಫಾಸ್ಟ್. ಸೊ ನಮ್ದು ರುಟೀನ್ ಬಂದ್ಬಿಟ್ಟು ಒಂದೇ ತರ ಇರುತ್ತೆ. ಸೊ ನಮ್ಗೇನು ಅಂದ್ರೆ ಅದು ಅಡ್ಜಸ್ಟ್ ಆಗೋಗಿರುತ್ತೆ. ಸೊ ಇವಾಗ not every person madam ಏನೋ ಆ ರೂಟೀನ್ ಫಾಲೋ ಮಾಡ್ತಾರೆ. ಸೊ ನಮ್ದೇನು ಅಂದ್ರೆ ರೂಟೀನ್ ಫಾಲೋ ಮಾಡದೇ ಇದ್ರೆ ನಮಗೆ ಬಾಡಿನೇ ಅದೊಂಥರ ಹಿಂಟ್ ತರ ಕೊಡ್ತಾ ಇರುತ್ತೆ. ಸೊ ಏನೋ ಒಂದಾಯ್ತು ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗುತ್ತೆ, ಬಾಡಿ ರಿಯಾಕ್ಟ್ ಆಗುತ್ತೆ.
ಹೌದು
ಸೊ ಆ ಒಂದು ಸ್ವಲ್ಪ ಸ್ಲೀಪ್ ಏನಾದ್ರೂ ಅದು ಅಬ್ಸ್ಟ್ರಕ್ಟ್ ಆಯ್ತು ಅಂದ್ರೆ ಓಕೆ ಇವತ್ತು ಸ್ಲೀಪ್ ಸರಿಯಾಗಿ ಆಗಿಲ್ಲ. ಸೊ ಆ ಸ್ಲೀಪ್ ವೆರಿ ಇಂಪಾರ್ಟೆಂಟ್ ನಮ್ಗೆ.
ಹೌದು. ಈಗ ನೀವು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅಂದ್ರೆ ಏಷ್ಯನ್ ಲೆವೆಲ್ ಅಲ್ಲಿ ಒಫಿಷಿಯೇಟ್ ಮಾಡಿದ್ರೆ ಆಸ್ ಎ ರೆಫ್ರಿ, ನಿಮ್ಮ ಮುಂದಿನ ಗೋಲ್ ಏನು?
olampics ಅಫಿಷಿಯೇಟಿಂಗ್ ಮಾಡಬೇಕು ಅಂತ. ಅದು ಫಿಬಾ ಪ್ಯಾನಲ್ ಅಲ್ಲೇ ನಮಗೆ ತಿರ್ಗಾ 3 ಪ್ಯಾನಲ್ ಇದೆ.
ಅದಕ್ಕೆ ಏನ್ ಮಾಡ್ತೀರಾ?
ಸೊ ವೈಟ್ ಲೈಸೆನ್ಸ್ ಅಂತ ಇದೆ, ಗ್ರೀನ್ ಲೈಸೆನ್ಸ್ ಅಂತ ಇದೆ, ಬ್ಲ್ಯಾಕ್ ಅಂತ ಇದೆ. ಸೊ ವೈಟ್ ಲೈಸೆನ್ಸ್ ಬಂದ್ಬಿಟ್ಟು ಯಂಗ್ಸ್ಟರ್ಸ್ ಕೊಡ್ತಾರೆ. ಸೊ that age group ಬಂದ್ಬಿಟ್ಟು 25ರಿಂದ 30 ಇರಬೇಕು. ಇವಾಗ 2017 ಇಂದ ಶುರು ಮಾಡಿರೋದು ಇದು.
2017 ಇಂದ ಈ fitness rules change ಆಗಿದೆ ಅಂತ ಕೇಳಿದೆ ಅಲ್ವಾ?
fitness rules ಚೇಂಜ್ ಆಗಿದೆ. ಸೊ ಅದಕ್ಕೋಸ್ಕರ ನಮಗೆ ಇವಾಗ 3 ಪ್ಯಾನಲ್ ಬಂದಿದೆ. ಸೊ ಅದು ವೈಟ್ ರೆಫ್ರಿ ಅಂತ ಬರುತ್ತೆ, ಗ್ರೀನ್ ಕಲರ್ ಅಂತ ಬರುತ್ತೆ, ಆಮೇಲೆ ಬ್ಲ್ಯಾಕ್ ಅಂತ ಬರುತ್ತೆ. ವೈಟ್ ಅಂತ ಬಂದ್ರೆ you can officiate ಬರೀ ರೀಜನಲ್. ಇವಾಗ SABA, so South Asian basketball association ಮಾತ್ರ ನಾವು ರೆಫ್ರಿ ಮಾಡೋಕ್ಕಾಗುತ್ತೆ. ಗ್ರೀನ್ ಬಂದ್ಬಿಟ್ಟು that is only for women. So ಇವಾಗ ಫಿಬಾ ಅದು ಮೇನ್ ಕ್ರೈಟೀರಿಯಾ ಏನು ಅಂದ್ರೆ madam, gender equality. So 50% of men, 50% of women. So ಅದಕ್ಕೆ ಬಂದ್ಬಿಟ್ಟು ಗ್ರೀನ್ ಲೈಸೆನ್ಸ್ ಇಟ್ಟಿದ್ದಾರೆ. ಬ್ಲ್ಯಾಕ್ ಲೈಸೆನ್ಸ್ ಬಂದ್ಬಿಟ್ಟು it is the top most panel.
O, black ಇದ್ರೆ top most.
So ಹೌದು ಮೇಡಮ್, ಬಟ್ ಅದರಲ್ಲಿ ಬಂದ್ಬಿಟ್ಟು ಎಲೀಟ್ ಪ್ಯಾನಲ್ ಅಂತ ಇದೆ.
Okay,
ಸೊ ಇವಾಗ ನಾನ್ ಬಂದ್ಬಿಟ್ಟು ಇಡೀ ಕಂಪ್ಲೀಟ್ ಇಂಡಿಯಾ ಇಂದ ನಾನು ಎಲೀಟ್ ಪ್ಯಾನಲ್ ಇದ್ದೀನಿ. ಸೊ ಇನ್ ಕಂಪ್ಲೀಟ್ ಏಷ್ಯಾಲ್ ಬಂದ್ಬಿಟ್ಟು ನಮ್ಗೆ 30 ಸ್ಲಾಟ್ಸ್ ಇರುತ್ತೆ. ಸೊ ಅದರಲ್ಲಿ ನಾನು ಒಬ್ಬ. ಸೊ ಆ 30 ಸ್ಲಾಟ್ಸ್ ರೆಫ್ರೀಸ್ ಮಾತ್ರನೇ ನಾವು olampics ಆಗ್ಲಿ ಇಲ್ಲ ವರ್ಲ್ಡ್ ಕಪ್ ಆಗ್ಲಿ ಅಫಿಷಿಯೇಟಿಂಗ್ ಮಾಡಕ್ ಚಾನ್ಸ್ ಇರುತ್ತೆ.
so your chances are bright ನಾವು.
ಬ್ರೈಟ್ ನಾವು.
Okay, so all the best.
Thank you madam.
ಇಷ್ಟು 15 ವರ್ಷಗಳಿಂದ ರೆಫರಿಂಗ್ ಮಾಡ್ತೀರಿ ಅಂತ ಹೇಳಿದ್ರಿ.
ಹೌದು,
ಈಗ ನಾವು ಈಗಾಗಲೇ ಮಾತಾಡಿದೆವು, ಒಬ್ಬ ರೆಫ್ರಿ ಒಬ್ಬ ಪ್ಲೇಯರ್ ಅಥವಾ ಒಂದು ಟೀಮಿನ ಈ can build or destroy the career ಅಂತ ಹೇಳಿ.
ಕರೆಕ್ಟ್.
ನೀವೀಗ ಈ 15 ವರ್ಷಗಳಲ್ಲಿ ನೀವು ಆನ್ ಹೈಂಡ್ ಸೈಟ್ ನಾನು ಹೀಗೆ ಮಾಡ್ಬೋದಿತ್ತು ಅಥವಾ ಹೀಗೆ ಏನಾದ್ರು ತಪ್ಪಾಗಿತ್ತು ಅಥವಾ ಇದರಿಂದ ಏನಾದರೂ ಈ ಥರ ಅದು ಯಾವುದಾದ್ರೂ ಒಂದು ಘಟನೆಯನ್ನು ಹೇಳ್ಬೋದಾ ಇಲ್ಲಿ?
ತಪ್ಪಾಗದೆ ಮ್ಯಾಚ್ ಮಾಡೋಕ್ಕಾಗೋದು ತುಂಬಾ ಯಾರು ಹೇಳಕ್ಕಾಗಲ್ಲ madam.
ಕಡಿಮೆ. ಹೌದು
But result of a game change ಮಾಡಬಾರ್ದು. ಇವಾಗ 15 ವರ್ಷದಲ್ಲಿ ಎಷ್ಟು ಗೇಮ್ ಮಾಡಿದೀನಿ, ಅಷ್ಟು ಗೇಮಲ್ಲೂ ನಾನು ಮಿಸ್ಟೇಕೇ ಮಾಡಿಲ್ಲ ಅಂತ ಹೇಳಕ್ಕಾಗಲ್ಲ. ಸೊ ಎವ್ರಿ ಗೇಮಲ್ಲಿ mistake, it's human error.
ಹೌದು, ಅಂದ್ರೆ it's human to err, right? ಹೌದು.
So ಇವಾಗ ನಾನು ಮನುಷ್ಯನೇ, ನನಗೂ ಮಿಸ್ಟೇಕ್ ಆಗುತ್ತೆ. But result of a game change ಮಾಡೋದು ದೇವ್ರ ದಯೆಯಿಂದ ಇನ್ನ ಇದುವರೆಗೂ ಆಗಿಲ್ಲ, ಆಗ್ಬಾರ್ದು ಅಂತ ನೆನ್ಸ್ಕೊಳ್ತೀನಿ ಕರಿಯರ್ ಅಲ್ಲಿ. ಸೊ ಏನಕ್ಕೆ ಅಂದ್ರೆ ಒಂದ್ ಸಲಿ ಅದಾಯ್ತು ಅಂದ್ರೆ ಮೇಡಮ್, ಅದು ಒಂದು ಬ್ಲಾಕ್ ಮಾರ್ಕ್ ಬಂತು ಅಂದ್ರೆ ತುಂಬಾ ಕಷ್ಟ. ಸೊ ನೆಕ್ಸ್ಟ್ ಕರಿಯರ್ ಬಂದ್ಬಿಟ್ಟು ಸ್ಟಾಪ್ ಮಾಡಬೇಕು. So result of a game ಬಂದ್ಬಿಟ್ಟು ಚೇಂಜ್ ಆಗಿಲ್ಲ.
ನಿಮ್ಗೆ ಯಾರಾದರೂ ರೋಲ್ ಮಾಡೆಲ್ ಅಂತ ಇದ್ದಾರಾ ರಾಕೇಶ್?
ರೋಲ್ ಮಾಡೆಲ್ ಅಂತ ಇಲ್ಲ ಮೇಡಮ್, ಬಟ್ ಸಪೋರ್ಟ್ ಮಾಡಿರೋರು ತುಂಬಾ ಜನ ಇದ್ದಾರೆ.
ಅಂತಾರಾಷ್ಟ್ರೀಯ ಬಹಳಷ್ಟು basketball ಮ್ಯಾಚಸ್ಗಳಲ್ಲಿ ನೀವು ಹೋಗಿದ್ದೀರಿ. When it compare to others, ಬೇರೆ ರಾಷ್ಟ್ರಗಳಿಗೆ ನಾವು ಹೋಲಿಸಿದಾಗ ಭಾರತ basketball ಸೀನಲ್ಲಿ ಎಲ್ಲಿದೆ ಮತ್ತೆ ಇನ್ನು ಮುಂದಿನ ಫ್ಯೂಚರ್ ಏನು ಅನ್ನುವಂಥ?
ರೀಸೆಂಟ್ ಆಗಿ ಒಂದು ಫಿಬಾ ಏಷ್ಯಾ ವಿಂಡೋ ಗೇಮ್ ನಡೀತು ಮೇಡಮ್. ಸೊ ನಾವು ಕಜಾಕಿಸ್ತಾನ್ನ ಬೀಟ್ ಮಾಡಿದ್ವಿ. ಸೊ ಇವಾಗ ಬಂದ್ಬಿಟ್ಟು ಏಷ್ಯಾಲಿ ನಾವು ಟಾಪ್ 14 ಅಲ್ಲಿ ಇದೀವಿ, 14th rank ಅಲ್ಲಿ ಇದೀವಿ. ಆಲ್ ಓವರ್ the world ಬಂದ್ಬಿಟ್ಟು 66th rank. Progress ನಡೀತಾ ಇದೆ ಮೇಡಮ್. ಸೊ ಇವಾಗ ಓವರ್ ನೈಟ್ ಬಂದ್ಬಿಟ್ಟು ರಿಸಲ್ಟ್ ನೋಡಕ್ ಆಗಲ್ಲ, ಬಟ್ ಪ್ರೋಗ್ರೆಸ್ ನಡೀತಾ ಇದೆ.
ಹೌದು,
ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ BFI ಇಂದ ಹೊಸ ಲೀಗ್ ಶುರು ಮಾಡ್ತಾ ಇದ್ದಾರೆ. ಸೊ ಅಂಡರ್ 25 ಲೀಗ್ ಶುರು ಮಾಡ್ತಾರೆ. ಸೊ ಇದರಿಂದ maybe another 5 years we might reach top 8 ಅಂತ ಅನ್ಬೋದು ನನಗೆ ತಿಳಿದಂಗೆ. ಏನಕ್ಕೆ ಅಂದ್ರೆ ನಾವು ಲೀಗ್ ಶುರು ಮಾಡಿದ ತಕ್ಷಣ ಮೇಡಮ್ ರಿಸಲ್ಟ್ ಬರಕ್ ಶುರು ಆಗುತ್ತೆ. ಏನಕ್ಕೆ ಅಂದ್ರೆ players will be expose to more games. ಇವಾಗ ಮೋರ್ ಗೇಮ್ಸ್ ಆಡಿದ್ರೆ ಮೇಡಮ್ ನಮ್ಗೇನು ಅಂದ್ರೆ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಎಕ್ಸ್ಪೀರಿಯನ್ಸ್ ಆಲ್ವೇಸ್ ಹೆಲ್ಪ್.
ಇವಾಗ ನಾವು ಫಸ್ಟ್ ಗೇಮ್ ಮಾಡಿದಾಗ ಮೇಡಮ್ ನನಗೂ ನರ್ವಸ್, ಮಿಸ್ಟೇಕ್ ಮಾಡ್ಬೋದಾ, ಬಟ್ ನಾವು ಇವಾಗ ಏನಾಗಿದೆ ಅಂದ್ರೆ ನಮಗೆ ಅದು ರೂಢಿ ಆಗೋಗಿದೆ.
ಹೌದು,
ಸೊ ಮೋರ್ ಗೇಮ್ಸ್ ಮಾಡ್ತಾ ಮಾಡ್ತಾ ಬಂದ್ಬಿಟ್ಟು ಆ ಸಿಸ್ಟಮ್ಗೆ ಅಡ್ಜಸ್ಟ್ ಆಗೋಗ್ತೀವಿ.
ಅದೇ ಎಕ್ಸ್ಪೀರಿಯನ್ಸ್ ಕೂಡ ಒಂದು ಎಸೆಟ್ ಅಂತ ಹೇಳ್ತಾರೆ ಒಬ್ಬ ರೆಫ್ರಿಗೆ ಅಲ್ವಾ?
Correct madam,
ಸರಿ ರಾಕೇಶ್ ರಾಮಲಿಂಗಯ್ಯ ಅವರೇ, akashavani ಗೆ ಬಂದು ನಿಮ್ಮ ಸಾಧ್ಯವಾದ ಒಂದು ರೆಫ್ರಿ ಆಗಿ ನಿಮ್ಮ ಸಾಧನೆಯ ಬಗ್ಗೆ, ನೀವು ನಡೆದು ಬಂದ ದಾರಿಯ ಬಗ್ಗೆ akashavani ಜೊತೆ ತಾವು ಮಾತನಾಡಿದ್ರಿ. ಧನ್ಯವಾದಗಳು.
thank you.
Federation of international basketball ಅಸೋಸಿಯೇಷನ್ನಿಂದ ಮಾನ್ಯತೆ ಪಡೆದ ಭಾರತದ ಅತಿ ಕಿರಿಯ ವಯಸ್ಸಿನ ರೆಫರಿ ಎಂದು ಖ್ಯಾತಿ ಪಡೆದ ರಾಕೇಶ್ ರಾಮಲಿಂಗಯ್ಯ ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್. ಸಹಕಾರ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ.